ಈಗ ನೋಡಿ, ಯಾವುದೇ ಒಂದು ನೈಸರ್ಗಿಕ ವಿಕೋಪ, ಪ್ರವಾಹ, ಭೂಕಂಪ, ಇದರ ಬರ, ಈ ಥರ ಯಾವುದನ್ನ ಆದರೆ ಮೊದಲು ತುಂಬ ಕಷ್ಟ ಅನುಭವಿಸೋರು ಮಕ್ಕಳು. ಯಾಕಂದರೆ ಮಕ್ಕಳನ್ನ ನಾವು ಪ್ರಜೆಗಳು ಅಂತಲೇ ಗುರುತಿಸಿಲ್ವಲ್ಲ.
ಹೌದು.
ಈ ಸಂವಿಧಾನದ ಪರಿಚ್ಛೇದ ಐದು ತೆಗೆದು ನೋಡಿದ್ರೆ ಅಲ್ಲಿ ಕೈ ಕರೆಕ್ಟಾಗಿ ಬರೆದಿದೆ, ಭಾರತದಲ್ಲಿ ಹುಟ್ಟಿದಾಕ್ಷಣ ಎಲ್ಲರೂ ಪ್ರಜೆಗಳಾಗ್ತಾರೆ ಅಂತ. ಹಾಗಾದರೆ ಮಕ್ಕಳನ್ನ ಯಾಕೆ ಮುಂದಿನ ಪ್ರಜೆಗಳು ಅಂತ ಕರಿತೀವಿ? ಈಗ ನೋಡಿ, ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತುಂಬ ಕಾನೂನುಗಳು ನಮ್ಮಲ್ಲಿ ಬಂದಿತ್ತು. ಬಾಲಕಾರ್ಮಿಕ ಪದ್ಧತಿ ಇದು ಬಂದಿತ್ತು, ಆಮೇಲೆ ಜೆ ಜೆ ಆ್ಯಕ್ಟು ಇವೆಲ್ಲ ಬಂದಿತ್ತು. ಇವುಗಳೆಲ್ಲರಿಗೂ ತಿದ್ದುಪಡಿಯಾಗಿ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ನೆಚ್ಚಿನ ಗೋಪಿನಾಥ್ ಸ್ಪರ್ಶ ಸಂಸ್ಥೆಯಿಂದ ಇವತ್ತು Kids Kalarava, ನಮ್ಮ ಹೆಮ್ಮೆಯ Kids Kalarava ಚಾನಲ್ನಿಂದ ಮೊದಲನೇ ಬಾರಿಗೆ ನಮ್ಮ ನೆಚ್ಚಿನ ಜಿ ನಾಗಸಿಂಹರಾವ್ ಅವರು ಇವತ್ತು ಮಕ್ಕಳು ಮತ್ತು ಸಮಾಜ ಎಂಬ ವಿಚಾರವನ್ನು ವಿಚಾರದಲ್ಲಿ ಮಾತಾಡೋದಕ್ಕೆ ಈ ಒಂದು Kids Kalarava ಚಾನಲ್ನ bettakkondu dari ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೀನಿ. ಅವರು ಶ್ರೀಯುತರು ಇಡೀ ಕರ್ನಾಟಕ ಮತ್ತು ದೇಶದಾದ್ಯಂತ ಮಕ್ಕಳು ಮತ್ತು ಮಕ್ಕಳ ಹಕ್ಕುಗಳ ಬಗ್ಗೆ ಕೆಲಸ ಮಾಡಿ, ಮುಖ್ಯವಾಗಿ ನಮ್ಮ ಸಂಸ್ಥೆಯೊಂದಿಗೆ ಕೂಡ ಸ್ಪರ್ಶ ಸಂಸ್ಥೆಯೊಂದಿಗೆ ಹತ್ರತ್ರ ಇವತ್ತು ಸ್ಪರ್ಶ ಸಂಸ್ಥೆ ಇಪ್ಪತ್ತನೇ ವರ್ಷ ಸಂಭ್ರಮವನ್ನು ಆಚರಿಸ್ತಾ ಇದೆ. ಈ ಇಪ್ಪತ್ತು ವರ್ಷದಲ್ಲಿ ಅನೇಕ ಬಾರಿ ಸಂಸ್ಥೆಗೆ, ಸಂಸ್ಥೆಯ ಸಿಬ್ಬಂದಿಗೆ, ಮಕ್ಕಳಿಗೆ ತರಬೇತಿ ಮತ್ತು ಇತರೆ ಕಾರ್ಯಕ್ರಮಗಳನ್ನು ನಿರಂತರವಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಹಾಗೆ ಮುಖ್ಯವಾಗಿ ನಮ್ಮ ಕನಕ ಎಂಬ ಒಂದು ಸಣ್ಣ ಮಗು ಮಕ್ಕಳ ಪಾರ್ಲಿಮೆಂಟ್ ಎಂಬ ಕಾರ್ಯಕ್ರಮದ ಅಡಿಯಲ್ಲಿ ತಾವೇ ಖುದ್ದಾಗಿ ನಿಂತು ಆ ಮಗುವಿಗೆ ತರಬೇತಿ ಕೊಟ್ಟು ಪಾರ್ಲಿಮೆಂಟಲ್ಲಿ ಹೋಗಿ ಮಕ್ಕಳ ವಿಚಾರವಾಗಿ ಒಂದು ಭಾಷಣ ಮಾಡುವಂಥ ಒಂದು ಮಟ್ಟಕ್ಕೆ ತಯಾರಿ ಮಾಡಿದಂಥ ಒಂದು ವ್ಯಕ್ತಿ ನಮ್ಮೊಂದಿಗಿದ್ದಾರೆ. ಇವತ್ತು ಅವರು ಮಕ್ಕಳು ಮತ್ತು ಸಮಾಜ ಕುರಿತಾಗಿ ನಿಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೆ ನಿಮ್ಮ ಹತ್ರ ಇರ್ತಾರೆ. ಧನ್ಯವಾದಗಳು.
ನಮಸ್ತೆ ಸರ್, ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತಮಗೆ ಸ್ವಾಗತ. ಸೊ ಇವತ್ತು ನಾಗಸಿಂಹ ಸರ್ ನಮ್ಮ ಜೊತೆ ಇದ್ದಾರೆ. ಸುಮಾರು ಮೂವತ್ತು ವರ್ಷಗಳಿಂದ ರಾಷ್ಟ್ರೀಯ ಮಕ್ಕಳ ಹಕ್ಕುಗಳ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತೆ ರಾಷ್ಟ್ರ ಮಟ್ಟದಲ್ಲಿ ಮಕ್ಕಳ ಹಕ್ಕುಗಳ ಕಾರ್ಯಕರ್ತ ಅಂತ ಗುರುತಿಸ್ಕೊಂಡಿದ್ದಾರೆ. ಸೊ ತುಂಬಾ ಧನ್ಯವಾದಗಳು ಸರ್ ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ.
ನಮಸ್ಕಾರ. ಹ್ಞೂ,
ಇವತ್ತು ನಿಮ್ಮ ಜೊತೆ ಕುಳಿತು ಮಾಹಿತಿ ಪಡೆಯುವಂತಹ ಅವಕಾಶ ನಮಗೆ ಸಿಕ್ಕಿದೆ ಸರ್.
ಧನ್ಯವಾದಗಳು ನಿಮಗೂ ಕೂಡ ಮತ್ತು ಸ್ಪರ್ಶ ಸಂಸ್ಥೆಗೂ ಕೂಡ. ಒಂದು ಇದೊಂದು ಭಾಳ ಇಂಪಾರ್ಟೆಂಟ್ ವಿಚಾರ. ಸಮುದಾಯದಲ್ಲಿ ಮಕ್ಕಳನ್ನ ಯಾವ ರೀತಿ ನೋಡ್ಕೊಳ್ಬೇಕು ಅನ್ನೋ ಒಂದು ಚರ್ಚೆ ಮಾಡ್ತಿರೋದಕ್ಕೆ ನಿಜಕ್ಕೂ ಅದು ಭಾಳ ಇಂಪಾರ್ಟೆಂಟ್ ವಿಚಾರ ಆಗುತ್ತೆ. ಸೊ ಇಂಥ ವಿಚಾರಗಳನ್ನ ನಾವು ಪದೇ ಪದೇ ನಾವು ಜನಗಳಿಗೆ ತಿಳಿಸ್ತಾ ಇರಬೇಕಾಗತ್ತೆ. ಸೊ ಹಾಗಾಗಿ ನಿಮಗೂ ಕೂಡ ಒಂದು ರೀತಿಯಲ್ಲಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಿಮ್ಮ ಪ್ರಶ್ನೆ ಶುರು ಮಾಡಿ. ನನ್ನ ಅನುಭವದಲ್ಲಿ ಏನು ಗಮನಿಸಿದ್ದೀನಿ ಮಕ್ಕಳ ರಕ್ಷಣೆ ವಿಚಾರಗಳು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ನಾನು.
ಓಕೆ ಸರ್, ನನ್ನ ಹೆಸರು ರೇಖಾ ಅಂತ, ನಾನು ಕೆ ಎಸ್ಗೆ ಪ್ರಿಪೇರ್ ಆಗ್ತಾ ಇದ್ದೀನಿ.
ಹ್ಞೂ ಹ್ಞೂ ಓಕೆ.
ಸೊ ನನ್ನ ಮೊದಲ ಪ್ರಶ್ನೆ ಏನಂತಂದ್ರೆ, ಈಗ ಮಕ್ಕಳ ರಕ್ಷಣೆಯಲ್ಲಿ ಅಥವಾ ಪಾಲನೆಯಲ್ಲಿ ಸಮಾಜ ಯಾವ ತರ ಪಾತ್ರ ವಹಿಸುತ್ತೆ?
ಹ್ಞೂ ಭಾಳ ವಹಿಸ್ಬೇಕು, ವಹಿಸುತ್ತೆ ಅಂತಲ್ಲ, ಈಗ ವಹಿಸ್ ಕೆಲವು ಕಡೆ ನಾವು ವಹಿಸ್ತಾ ಇಲ್ಲ ಅಂತ ನೋಡ್ಕೊಂಡಿದ್ದೀವಿ, ಅಲ್ಲಿ ವಹಿಸ್ಬೇಕು ಅಂತ ಮಾತಾಡೋಣ.
ಹೌದು ಸರ್. ಹೌದು
ಈಗ ಒಂದು ನೋಡಿ, ವಿಶ್ವಸಂಸ್ಥೆ ಮಕ್ಕಳ ಹಕ್ಕುಗಳ ಒಡಂಬಡಿಕೆಯನ್ನು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ಇಸ್ವಿನಲ್ಲಿ ಜಾರಿ ಮಾಡಿದೆ. ಅದರಲ್ಲಿ ಸುಮಾರು ಐವತ್ನಾಲ್ಕು ಹಕ್ಕುಗಳನ್ನ ಮಕ್ಕಳಿಗೆ ಕೊಟ್ಟಿದ್ದಾರೆ.
ಈ ಹಕ್ಕುಗಳ ಎಲ್ಲ ವಿಚಾರಗಳನ್ನು ನಮ್ಮ ಜನರು ಮತ್ತು ಸಮುದಾಯದಲ್ಲಿರೋರು ತಿಳ್ಕೊಳ್ಬೇಕು.
ತಿಳ್ಕೊಬೇಕು. ಹೌದು ಸರ್.
ಅದು ಮಸ್ಟ್ ಅಂಡ್ should ತಿಳ್ಕೊಳ್ಳೇಬೇಕಾದ. ಅದು ತಿಳ್ಕೊಂಡಾಗ ಮಾತ್ರ ನಾವು ಮಕ್ಕಳ ಹಕ್ಕುಗಳ ಕ್ಷೇತ್ರದಲ್ಲಿ ಸಮುದಾಯದಲ್ಲಿ ನೋಡ್ಕೊಳ್ಳೋಕ್ಕೆ ಸರಿ ಹೋಗುತ್ತೆ ಅಂತ. ಯಾಕೆಂದರೆ ಅದೊಂದು ಬೇಸ್ಮೆಂಟ್ ಆಗುತ್ತೆ, ಅದು ಮಕ್ಕಳ ರಕ್ಷಣೆಯಲ್ಲಿ ಪ್ರತಿಕ್ರಿಯೆಯನ್ನು ಕೊಡ್ತಾ ಹೋಗ್ಬೋದು.
ಹೌದು
ಇಲ್ಲ ನಮ್ಮ ಜನ ಏನು ಅನ್ಕೊಂಡ್ಬಿಡ್ತಾರೆ ಅಂತ ಹೇಳಿದ್ರೆ, ಪಕ್ಕದ ಮನೆ ಮುಗುತ್ತಾನೆ, ನಮ್ಗೆ ಯಾಕೆ ಬೇಕು, ಈ ರೀತಿಯ ಮನೋಭಾವ ನಮ್ಮಲ್ಲಿ ತುಂಬ ವರ್ಷಗಳಿಂದ ಬೆಳೀತಾ ಇದೆ.
ಹೌದು.
ಅದು ಒಂದು ರೀತಿಯಲ್ಲಿ ಅಪಾಯ ಆಗುತ್ತೆ. ಆದರೆ ನಮ್ಮ ಪುರಾಣ ಪುಣ್ಯಕಥೆಗಳನ್ನ ನೀವು ತೆಗೆದು ನೋಡಿದ್ರೆ ನಿಜಕ್ಕೂ ಮಕ್ಕಳನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂದರೆ ಕೆಲವು ಉದಾಹರಣೆಗಳಿದೆ. ಉದಾಹರಣೆಗೆ ನಿಮಗೆ ಚಂದ್ರಹಾಸನ ಕಥೆ ಅಂತ ಒಂದಿದೆ. ಚಂದ್ರಹಾಸ ಒಬ್ಬ ರಾಜ್ಕುಮಾರ, ಅವನು ಹುಟ್ಟುತ್ತಾನೆ. ಹುಟ್ಟಿದಾಗ್ಲೇ ಏನಾಗುತ್ತೆ, ಅವನಿಗೊಂದು ಆರು ಬೆರಳು ಇರುತ್ತೆ. ಆ ರಾಜ್ಯದ ಮಂತ್ರಿ ಏನು ಮಾಡ್ತಾನೆ, ನನ್ನ ಮಗ ರಾಜ ಆಗಬೇಕು ಅಂತೇಳಿ ಈ ಮಗುನ ಕೊಂದು ಬಂದ್ಬಿಡಿ ಅಂತಾರೆ. ಆದರೆ ಆ ಮಗು ಎಷ್ಟು ಮುದ್ದಾಗಿರುತ್ತೆ ಅಂತ ಹೇಳಿದ್ರೆ, ಆ ಕಟಕರು ಇರ್ತಾರಲ್ಲ ಕೊಲ್ಲೋದಿಕ್ಕೆ ತೊಗೊಂಡೋದವರು, ಅವರು ಮಗುನ ಕೊಲ್ಲೋದಿಲ್ಲ, ಆ ಮಗುದು ಒಂದು ಬೆರಳನ್ನ ಕಟ್ ಮಾಡಿಬಿಟ್ಟು ಸಾಕ್ಷಿಗೆ ಅಂತ ತಂದು ಕೊಟ್ಬಿಡ್ತಾರೆ. ಆದರೆ ಆ ಮಗುನ ಕಾಡಲ್ಲಿರೋ ಪ್ರಾಣಿಗಳು ಎಷ್ಟು ಚೆನ್ನಾಗಿ ನೋಡ್ಕೊಳ್ಳುತ್ತವೆ. ಆಮೇಲೆ ಆ ಪ್ರಾಣಿಗಳಾದ್ಮೇಲೆ ಆ ಹತ್ತಿರದ ಹಳ್ಳಿಯಿಂದ ಜನ ಬಂದು ಆ ಮಗುನ ತೊಗೊಂಡು ಹೋಗ್ತಾರೆ. ಇಡೀ ಹಳ್ಳಿ ನಮ್ಮ ಮಗ ಅಂತ ನೋಡ್ಕೊಳ್ತಾರೆ. ಇಡೀ ಹಳ್ಳಿಯ ಮಗನಾಗಿ ಚಂದ್ರಹಾಸ ಬೆಳೆಯುತ್ತೆ.
ಆ ಮಗು ಬೆಳಿ
ಅದು ನೋಡೋವಾಗ ನಮಗೆ ಆ ಕತೆ ಓದಿದಾಗ ಭಾಳ ಖುಷಿ ಆಗುತ್ತೆ, ಆ ಸಮಾಜ ಆ ಥರ ಇರಬೇಕು ಅಂತ ಅನಿಸುತ್ತೆ. ಆದರೆ ಇನ್ನೊಂದು ಕತೆ ಜ್ಞಾಪಕ ಬರುತ್ತೆ. ಒಂದು ಶಾಲೆಯಲ್ಲಿ ಒಬ್ಬ ಬಿಲ್ವಿದ್ಯೆ ಕಲಿಬೇಕು ಅಂತ ಹೋಗ್ತಾನೆ.
ಓಕೆ.
ಆದರೆ ಅವನಿಗಲ್ಲಿ ನೀವು ನನ್ನ ಸಮುದಾಯದವರಲ್ಲ, ನಿನ್ನ ಕರಲೇ ಬೇಡ ಅಂತ ಹೊರಗಡೆ ಕಳಿಸ್ಬಿಡ್ತಾರಲ್ಲ, ಯಾರು ಹೇಳಿ, ಅವನಿಗೆ ಹೆಬ್ಬೆರಳು ಕೂಡ ತೊಗೊಂಡ್ಬಿಡ್ತಾರೆ. ಏಕಲವ್ಯ ಏಕಲವ್ಯನ ಕತೆ ಓದಿದಾಗ ಅವನಿಗೆ ಎಷ್ಟು ತಾರತಮ್ಯ ಆಗ್ತಿತ್ತು.
ಏಕಲವ್ಯ. ಹೌದು ಹೌದು
ಹಾಗೆ ಕರ್ಣನ್ ತೊಗೊಂಡ್ರೆ ಸೂತಪುತ್ರ ಅಂತ ಅವನಿಗೆ ಯಾವುದೋ ಅವಕಾಶ ಕೊಡಲಿಲ್ಲ.
ಹಾ ಹೌದು ಸರ್.
ಇವೆಲ್ಲ ನೋಡಿದ್ರೆ ಒಂದು ಕಡೆ ಮಕ್ಕಳನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಸಮುದಾಯ ಅನ್ನುತ್ತೆ, ಇನ್ನೊಂದು ಕಡೆ ಸಮುದಾಯದಲ್ಲಿ ತಾರತಮ್ಯನೂ ಆಗ್ತಾ ಇರೋದು ನಮ್ಗೆ ಕಂಡು ಬರುತ್ತೆ. ಸೊ ಇದು ಎಲ್ಲ ಧರ್ಮಗಳಲ್ಲೂ ಇದೆ, ಬರೀ ಮಹಾಭಾರತ ಈ ವಿಚಾರಗಳಲ್ಲ. ಸೊ ಸಮುದಾಯ ಮಕ್ಕಳನ್ನ ತಮ್ಮದು ಅಂತ ನೋಡ್ಕೊಳ್ಬೇಕು, ಮಕ್ಕಳ ಹಕ್ಕುಗಳನ್ನ ಅವರಿಗೆ ಕೊಡುವಂಥ ಕೆಲಸಗಳನ್ನ ಮಾಡಬೇಕಾಗತ್ತೆ.
ಹೌದು.
ಅದಕ್ಕಿಂತ ಭಾಳ ಮುಖ್ಯವಾಗಿ ಈಗ ಸದ್ಯ ಸಮಾಜದ ವಿಚಾರ ಬಗ್ಗೆ ಹೇಳಬೇಕು ಅಂದರೆ, ನೀವು ನೋಡಿದ್ದೀರಾ ಭಾಳಷ್ಟು ಶಾಲೆಗಳ ಕಾರ್ಯಕ್ರಮಗಳಲ್ಲಿ ಅಥವಾ ನಮ್ಮ ಸ್ವಯಂ ಸೇವಾ ಸಂಸ್ಥೆಗಳ ಕಾರ್ಯಕ್ರಮಗಳು ಮಾಡಿದಾಗ ಜನಗಳು ಸೇರಿರ್ತಾರೆ, ಎಲ್ಲ ಕೂತಿರ್ತಾರೆ. ನಾವು ಮೈಕ್ ಮುಂದೆ ನಿಂತ್ಕೊಂಡು ಇಂದಿನ ಮಕ್ಕಳು ಅಂದ್ರೆ ಎಲ್ಲರೂ ನಾಳಿನ ಪ್ರಜೆಗಳು ಅಂತ ಕೂಗೋತಾರೆ.
ನಾಳಿನ ಪ್ರಜೆಗಳು ಅಂತಾರೆ. ಹೌದು ಸರ್.
ಅದು ಭಾಳಷ್ಟು ತಪ್ಪದು.
ಓಕೆ.
ಯಾಕಂದರೆ ಮಕ್ಕಳನ್ನ ನಾವು ಪ್ರಜೆಗಳು ಅಂತಲೇ ಗುರುತಿಸಿಲ್ವಲ್ಲ.
ಹೌದು
ಈ ಸಂವಿಧಾನದ ಪರಿಚ್ಛೇದ ಐದು ತೆಗೆದು ನೋಡಿದ್ರೆ ಅಲ್ಲಿ ಕೈ ಕರೆಕ್ಟಾಗಿ ಬರೆದಿದೆ, ಭಾರತದಲ್ಲಿ ಹುಟ್ಟಿದಾಕ್ಷಣ ಎಲ್ಲರೂ ಪ್ರಜೆಗಳಾಗ್ತಾರೆ ಅಂತ. ಹಾಗಾದರೆ ಮಕ್ಕಳನ್ನ ಯಾಕೆ ಮುಂದಿನ ಪ್ರಜೆಗಳು ಅಂತ ಕರಿತೀವಿ? ಇದು ತಪ್ಪು ಅಲ್ವಾ?
ಹೌದು ಸರ್, ಖಂಡಿತ.
ಸೊ ಹಾಗಾಗಿ ಇಂದಿನ ಮಕ್ಕಳು ಇಂದಿನ ಪ್ರಜೆಗಳು ಅಂತ ನಾವು ಒಪ್ಕೋಬೇಕು. ಆಮೇಲೆ ಈಗ ನೀವು ಬಡ್ಜೆಟ್ ಅನಲೈಸ್ ಮಾಡಿ, ಸರ್ಕಾರ ಬಡ್ಜೆಟ್ ಆಯವ್ಯಯ ತೆಗೆದಿಡುತ್ತೆ. ಅದರಲ್ಲಿ ನೂರು ರೂಪಾಯಿ ದೊಡ್ಡವರಿಗೆ ತೆಗೆದಿಟ್ರೆ ಮಕ್ಕಳಿಗೆ ತೆಗೆದಿಡೋದು ಕೇವಲ ಮೂವತ್ತು ರೂಪಾಯಿ. ಅದರಲ್ಲಿ ಬರೀ ಮಕ್ಕಳ ರಕ್ಷಣೆ ವಿಚಾರಗಳಲ್ಲಿ ಬರೋದೇ ಇಲ್ಲ. ಇವಾಗ ಸರ್ಕಾರದ ಹತ್ರ ಸ್ವಾಮಿ ಮಕ್ಕಳಿಗೆ ಇನ್ನೂ ಸ್ವಲ್ಪ ಜಾಸ್ತಿ ದುಡ್ಡು ಇಡಿ ಅಂತ ಕೇಳಿದ್ರೆ, ರೀ ಮಕ್ಕಳು ಮುಂದಿನ ಪ್ರಜೆಗಳು, ಅಪ್ಪ ಅಮ್ಮ ನೋಡ್ಕೋತಾರೆ ಹೋಗಿ ಅಂತ. ಅಪ್ಪ ಅಮ್ಮನ ಹತ್ರ ನೀವು ದುಡ್ಡು ಕೇಳಿ ಹೋಗಿ ಅಂತೇಳಿ, ಇಲ್ಲ ಸರ್ ಸರ್ಕಾರ ನೋಡ್ಕೋಬೇಕು.
ಸರ್ಕಾರ ನೋಡ್ಕೊಳ್ಳುತ್ತೆ.
ಇವರಿಬ್ಬರ ಮಧ್ಯೆ ಒದ್ದಾಡ್ತಿರೋದು ನಮ್ಮ ಮಕ್ಕಳು.
ಮಕ್ಕಳು. ಹೌದು ಸರ್.
ಸೊ ಹಾಗಾಗಿ ಮೊದಲನೇದಾಗಿ ಈ ವಾಕ್ಯನ ನಾವು ಸರಿಪಡಿಸ್ಕೋಬೇಕು. ಇಂದಿನ ಮಕ್ಕಳು ಇಂದಿನ ಪ್ರಜೆಗಳೇ ಅಂತ ಕರೆ ಸಮಾಜದ ಎಲ್ಲ ಮೂಲೆ ಮೂಲೆಗೂ ಇದು ಹೋಗಬೇಕಾಗಿದೆ.
ಇಂದಿನ ಪ್ರಜೆಗಳು.
ಸೊ ಸಮುದಾಯದ ಎಲ್ಲ ಮೂಲೆ ಮೂಲೆಗೆ ಹೋಗ್ಬಿಟ್ರೆ, ಇಂದಿನ ಪ್ರಜೆಗಳು ಅಂತ ಒಪ್ಕೊಂಡ್ಬಿಟ್ರೆ ಎಲ್ಲ ಹಕ್ಕುಗಳು ಮಕ್ಕಳಿಗೆ ಕೊಡುವಂಥ ಕೆಲಸಗಳನ್ನ ಸಮುದಾಯದವ್ರು ಮಾಡ್ತಾರೆ. ಏನು ನೋಡಿ, ಭಾಳ ಇಂಪಾರ್ಟೆಂಟ್ ಆಗಿ ಈ ಮಕ್ಕಳ ಹಕ್ಕುಗಳು ಮಕ್ಕಳ ಹಕ್ಕುಗಳು ಅಂತೆಲ್ಲ ಮಾತಾಡ್ತಿದ್ದೀವಿ. ಈ ಮಕ್ಕಳ ಹಕ್ಕುಗಳನ್ನ ಚೆನ್ನಾಗಿ ಅರ್ಥ ಮಾಡ್ಕೋಬೇಕಾದ್ರೆ ಯಾರು?
ಪೋಷಕರು ಇಲ್ಲ ತಾಯಿ.
ಪೋಷಕರು ಅಂತ, ಪೋಷಕರು ಅಥವಾ ದೊಡ್ಡವರು.
ಹಾ,
ಯಾಕೆಂದ್ರೆ ನೀವು ಪೋಷಕರು ಅಥವಾ ತಾಯಿ ಅಂತ ಹೇಳೋದಕ್ಕೆ ಭಾಳ ಇಂಪಾರ್ಟೆಂಟ್ ಆಗಿ ಒಂದು ಮಗುವಿಗೆ ಇರುವೆ ಕಚ್ಚಿಬಿಡುತ್ತೆ.
ಹೌದು,
ಮಗುಗೆ ಇರುವೆ ಕಚ್ಚಿದಾಗ ಇರುವೆ ಕಚ್ಚಿರೋದು ಅದಕ್ಕೆ ಅಳ್ತಾ ಇದೆಯಾ ಮಗು ಅಥವಾ ಹೊಟ್ಟೆ ಹಸಿವಿಗೆ ಅಲ್ಲಿ ಅಳ್ತಾ ಇದೆಯಾ ಅಂತ ತಿಳ್ಕೊಬೇಕಾದ್ರೆ ಯಾರು?
ಪೋಷಕರು, ದೊಡ್ಡ
ಪೋಷಕರು. ಹಾಗಾಗಿ ಮಕ್ಕಳ ಹಕ್ಕುಗಳನ್ನ ಕೊಡಬೇಕಾಗಿರೋರು ಹಿರಿಯರು.
ಹಿರಿಯರು,
ಅದನ್ನ ಅರ್ಥ ಮಾಡ್ಕೊಂಡ್ರೆ ನಾವು ಮಕ್ಕಳ ಹಕ್ಕುಗಳನ್ನ ಚೆನ್ನಾಗಿ ಪ್ರಚಾರ ಮಾಡಬೇಕಾಗತ್ತೆ. ಮಕ್ಕಳ ರಕ್ಷಣೆಯಲ್ಲಿ ಇದೆಲ್ಲದುವೇ ಹಿಂದೆ ಹಿಂದೆ ಬರುತ್ತೆ. ಮಕ್ಕಳಿಗೆ ಆಗಲೇ ಅಷ್ಟೊಂದು ಹಕ್ಕುಗಳಿದೆ ಅಂತ ಹೇಳೋದ್ನಲ್ಲ, ಅಲ್ಲಿ ಒಂದರಿಂದ ನಲವತ್ತು ಹಕ್ಕುಗಳು ನೇರವಾಗಿ ಮಕ್ಕಳಿಗೆ ಸಂಬಂಧಪಟ್ಟಿದ್ದು. ಇದೆಲ್ಲ ಹಕ್ಕುಗಳು ಬರೋದಕ್ಕೆ ಕಾರಣ, ಇನ್ನೊಂದು ಪ್ರಮುಖ ಕಾರಣ ಅಂತ ಹೇಳಿದ್ರೆ ಸಾವಿರದ ಒಂಬೈನೂರ ಹದಿನಾಲ್ಕನೇ ಇಸ್ವಿ. ಸಾವಿರದ ಒಂಬೈನೂರ ಹದಿನಾಲ್ಕನೇ ಇಸ್ವಿ ಅಂತ ಹೇಳಿದ್ರೆ ಹಿಸ್ಟ್ರಿ ಹುಡುಗರಿಗೆಲ್ಲ ತಲೆ ಮೇಲೆ ಟಕ್ಕನ್ ಬರುತ್ತೆ, ಮೊದಲ ಮಹಾಯುದ್ಧ ಆಗಿದ್ದು.
ಮಹಾಯುದ್ಧ. ಹೌದು,
ಈ ಮೊದಲ ಮಹಾಯುದ್ಧ ಆಗಿದ್ದಾಗ ಮೂರು ಖಂಡಗಳು ಭಾಳ ತುಂಬ ಸಫರ್ ಮಾಡೋದು. ಒಂದು ಏಷ್ಯಾ ಖಂಡ, ಇನ್ನೊಂದು ಆಫ್ರಿಕಾ, ಇನ್ನೊಂದು ಯುರೋಪ್. ಆ ಸಂದರ್ಭದಲ್ಲಿ ಈ ಮೂರು ಖಂಡಗಳಲ್ಲಿ ಆದಷ್ಟು ಸಾವು ಬೇರೆ ಯಾವ ದೇಶದಲ್ಲೂ ಆಗಿಲ್ಲ. ಅದರಲ್ಲಿ ಸೈನಿಕರಿಗಿನ್ನ ಜಾಸ್ತಿ ಸತ್ತೋರು ಮಕ್ಕಳು. ಏನು ನೋಡಿ, ಯಾವುದೇ ಒಂದು ನೈಸರ್ಗಿಕ ವಿಪ ವಿಕೋಪ, ಪ್ರವಾಹ, ಭೂಕಂಪ, ಇದರ ಬರ, ಈ ಥರ ಯಾವುದನ್ನ ಆದರೆ ಮೊದಲು ತುಂಬ ಕಷ್ಟ ಅನುಭವಿಸೋರು ಮಕ್ಕಳೇ.
ಮಕ್ಕಳು. ಹೌದು,
ಸೊ ಅದೇ ಸಂದರ್ಭದಲ್ಲಿ ಏನು ಮಾಡ್ತಿದ್ಲು, ಒಬ್ಬ ತಾಯಿ ಇದ್ಲು, ಆಕೆ ಶಿಕ್ಷಕಿ, ಅವಳ ಹೆಸರು ಎಗ್ಲಾಂಟಿನ್ ಜಬ್ ಅಂತ. ಅವಳೇನು ಮಾಡಿದ್ಲು, ಎಲ್ಲರ ಹತ್ರ ಹಣ ಸಂಗ್ರಹ ಮಾಡಿ ಮಕ್ಕಳ ರಕ್ಷಣೆಗಾಗಿ ಎಸ್ ಸಿ ಎಫ್ ಅಂತ ಒಂದು ಸಂಸ್ಥೆನ ಸಾವಿರದ ಒಂಬೈನೂರ ಹತ್ತೊಂಬತ್ತನೇ ಇಸ್ವಿ ಶುರು ಮಾಡಿದ್ಲು. ಆಕೆನ ಶ್ವೇತಜ್ವಾಲೆ ಅಂತ ಕರೀತಾರೆ, ಯುರೋಪಿನ ಶ್ವೇತಜ್ವಾಲೆ ಅಂತ. ಅವಳು ಯಾರಿಗೂ ಹೆದರ್ತಾನೆ ಇರಲಿಲ್ಲ. ಮಿಲ್ಟ್ರಿಗೆ ಹೋಗಿ ಜಗಳ ಮಾಡೋಳು, ಯುದ್ಧ ನಿಲ್ಲಿಸಿ ಮಕ್ಕಳನ್ನ ರಕ್ಷಣೆ ಮಾಡಿ ಅಂತ ವ್ಯಾಟಿಕನ್ ಸಿಟಿಗೆ ಹೋಗಿ ಪೋಪ್ ಮೇಲೆ ಜಗಳ ಮಾಡಿದಾಳೆ. ಪೋಪ್ ಹತ್ರ ಯಾರು ಮಾತಾಡೋಕ್ಕೆ ಹೆದರ್ಕೋತಾರೆ, ಆದರೆ ಈಕೆ ಪೋಪ್ ಹತ್ರ ಜಗಳ ಮಾಡಿ ಯುದ್ಧ ನಿಲ್ಲಿಸಿ ಮಕ್ಕಳನ್ನ ರಕ್ಷಣೆ ಮಾಡಿ ಅಂತ ಹೇಳಿ ಬಂದ್ಲು.
ಹೌದು ಸರ್.
ಸೊ ಆಕೆ ಮಾಡಿದ ಕೆಲಸಗಳು ನಮ್ಮ ವಿಶ್ವಸಂಸ್ಥೆ ಮೇಲೆ ಭಾಳ ಪ್ರಭಾವ ಬೀರಿ ಸೊ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ಇಸ್ವಿಗೆ ಮಕ್ಕಳ ಹಕ್ಕುಗಳ ಒಡಂಬಡಿಕೆ ಅಂತ ಮಾಡಿದ್ರು. ಒಡಂಬಡಿಕೆ ಅಂದರೆ ಎಲ್ಲ ದೇಶಗಳು ಒಪ್ಕೊಳ್ಳುವಂಥದ್ದು. ಈ ಸುಮಾರು ನೂರ ತೊಂಬತ್ತಾರು ದೇಶಗಳು ಮಕ್ಕಳ ಹಕ್ಕುಗಳ ಒಡಂಬಡಿಕೆ ಸೈನ್ ಮಾಡಿ ನಾವು ಮಕ್ಕಳ ಬದುಕುವ ಹಕ್ಕು, ರಕ್ಷಣೆ ಹಕ್ಕು, ಅಭಿವೃದ್ಧಿ ಹಕ್ಕು ಹಾಗೂ ಭಾಗವಹಿಸುವ ಹಕ್ಕನ್ನು ಎತ್ತಿ ಹಿಡಿತೀವಿ ಅಂತ ವಿಶ್ವದ ಮುಂದೆ ಸಾರಿವೆ. ನಮ್ಮ ಭಾರತ ದೇಶ ಕೂಡ ಸಾವಿರದ ಒಂಬೈನೂರ ತೊಂಬತ್ತೆರಡು ಡಿಸೆಂಬರ್ ಹನ್ನೊಂದನೇ ತಾರೀಕಿಗೆ ಮಕ್ಕಳ ಹಕ್ಕುಗಳಿಗೆ ಸಹಿ ಮಾಡಿದೆ.
ಮಕ್ಕಳ ಹಕ್ಕುಗಳಿಗೆ ಸಹಿ ಮಾಡಿದೆ. ಅದನ್ನು ನಮ್ಮ ಸಮುದಾಯದವರು ಅರ್ಥ ಮಾಡಿಕೊಂಡು ಮಕ್ಕಳಿಗೆ ಹಕ್ಕುಗಳನ್ನ ಕೊಟ್ಕೊಂಡು ಮಕ್ಕಳನ್ನ ಬೆಳೆಸಬೇಕಾಗಿದೆ, ಮಕ್ಕಳ ಅಭಿವೃದ್ಧಿ ಕೆಲಸ ಮಾಡಬೇಕಾಗಿದೆ.
ಓಕೆ ಸರ್, ಈಗ ಅಂದರೆ ಮಕ್ಕಳ ರಕ್ಷಣೆಯಲ್ಲಿ ಯಾವ ಥರ ಸಮಾಜ ಪಾತ್ರ ವಹಿಸಿದೆ ಮತ್ತು ಯಾವ ಥರ ಹಿರಿಯರು ವಹಿಸಿದ್ದಾರೆ ಇದನ್ನೆಲ್ಲ ನೋಡಿದ್ವಿ.
ಹ್ಞೂ ಹೌದು, ಹ್ಞೂ
ಸೊ ನನ್ನ ಮುಂದಿನ ಪ್ರಶ್ನೆ ಏನಂತಂದ್ರೆ, ಈಗ ನೀವು ಹೇಳಿದ್ರಿ ಮಕ್ಕಳಿಗೆ ಎಷ್ಟೊಂದು ಹಕ್ಕುಗಳಿದೆ ಅಂತ.
ಹ್ಞೂ ಹೌದು.
ಸೊ ಆ ಹಕ್ಕುಗಳನ್ನ ಕಾನೂನು ಯಾವ ಥರ ರಕ್ಷಣೆ ಮಾಡುತ್ತೆ ಸರ್?
ಓಕೆ ನೋಡಿ, ಈ ಮಕ್ಕಳ ಹಕ್ಕುಗಳ ಒಡಂಬಡಿಕೆಗೆ ಸಹಿ ಮಾಡೋದು ಅಂತ ಹೇಳೋದ್ನಲ್ಲ, ಸಹಿ ಮಾಡೋದ್ರಲ್ಲಿ ಎರಡು ವಿಚಾರ ಇದೆ. ಒಂದು ಸಹಿ ಮಾಡಿ ಒಪ್ಕೊಳ್ಳೋದು, ಇನ್ನೊಂದು ತಮ್ಮ ದೇಶದಲ್ಲಿ ಅಳವಡಿಸಿಕೊಳ್ಳುವುದು. ಅದಕ್ಕೆ ಏನು ಕರೀತಾರೆ ಇಂಗ್ಲೀಷಲ್ಲಿ ರ್ಯಾಟಿಫಿಕೇಶನ್ ಅಂತ ಒಂದು ಪದ ಇದೆ. ರ್ಯಾಟಿಫಿಕೇಶನ್ ಅಂತ ಹೇಳಿದ್ರೆ ಈಗ ಮಕ್ಕಳ ಹಕ್ಕುಗಳ ಒಡಂಬಡಿಕೆಗೆ ಸಹಿ ಮಾಡಿದ್ದಾರೆ ಯಾವ್ಯಾವ ದೇಶಗಳು ಅವರೆಲ್ಲ ತಮ್ಮ ಕಾನೂನುಗಳಲ್ಲಿ ಮಕ್ಕಳ ಹಕ್ಕುಗಳನ್ನ ಒಡ ಅಳವಡಿಸ್ಕೊಳ್ಬೇಕು. ಈಗ ನೋಡಿ, ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ತುಂಬ ಕಾನೂನುಗಳು ನಮ್ಮಲ್ಲಿ ಬಂದಿತ್ತು. ಬಾಲ್ಯ ಬಾಲ್ಯ ವಿವಾಹ ಕಾಯ್ದೆ ಬಂದಿದೆ, ಬಾಲಕಾರ್ಮಿಕ ಪದ್ಧತಿ ಇದು ಬಂದಿತ್ತು, ಆಮೇಲೆ ಜೆ ಜೆ ಆ್ಯಕ್ಟು ಇವೆಲ್ಲ ಬಂದಿತ್ತು. ಇವುಗಳೆಲ್ಲರಿಗೂ ತಿದ್ದುಪಡಿಯಾಗಿ ಈಗ ಎರಡು ಸಾವಿರದ ಹನ್ನೆರಡನೇ ಇಸ್ವಿನಲ್ಲಿ ಪಾಕ್ಸೋ ಅಂತ ಒಂದು ಕಾಯ್ದೆ ಬಂದಿದೆ.
ಹೌದೌದು ಸರ್.
ಪಾಕ್ಸೋ ಅಂತ ಹೇಳಿದ್ರೆ ನಮ್ಮೆಲ್ಲ ಭಯ ಆಗುವಂಥದ್ದು. Protection of children from sexual offences, ಲೈಂಗಿಕ ಅಪರಾಧಗಳಿಂದ ಮಕ್ಕಳ ರಕ್ಷಣೆ ಕಾಯ್ದೆ ಎರಡು ಸಾವಿರದ ಹನ್ನೆರಡು ಆಯಿತಾ. ಅದರಲ್ಲಿ ಮಕ್ಕಳ ಹಕ್ಕುಗಳಿದೆ.
ಹೌದು ಸರ್.
ಎರಡು ಸಾವಿರದ ಒಂಬತ್ತರಲ್ಲಿ ಇನ್ನೊಂದು ಪ್ರಮುಖವಾದ ಕಾಯ್ದೆ ಬಂತು, ರೈಟ್ ಟು ಎಜುಕೇಷನ್ ಆ್ಯಕ್ಟ್, ಮಕ್ಕಳ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಹಕ್ಕು ಕಾಯ್ದೆ ಎರಡು ಸಾವಿರದ ಒಂಬತ್ತು.
ಹೌದು ಹೌದು.
ಅಲ್ಲಿ ಹಕ್ಕು ಅನ್ನೋ ಪದ ಬಂದಿದೆ ನೋಡಿ. ಈ ಎಲ್ಲ ಕಾನೂನುಗಳು ಮಕ್ಕಳ ರಕ್ಷಣೆಗಾಗಿಯೇ ಇರೋದು. ಈ ಎಲ್ಲ ಕಾನೂನುಗಳ ಅರಿವು ನಮ್ಮ ಸಮುದಾಯಕ್ಕೆ ಇರಬೇಕಾಗತ್ತೆ, ಪೋಷಕರಿಗಾದರೂ ಇರಲೇಬೇಕಾಗತ್ತೆ. ಮಕ್ಕಳ ಹಕ್ಕುಗಳ ಬೇಸ್ ಮೇಲೆ ಎಲ್ಲ ಕಾಯ್ದೆಗಳು ನಮ್ಮಲ್ಲಿ ಬರ್ತಾ ಇರೋದು.
ಓಕೆ ಸರ್, ಇವಾಗ ಮಕ್ಕಳಿಗೆ ಎಷ್ಟು ಹಕ್ಕುಗಳಿದೆ, ಆ ಹಕ್ಕುಗಳನ್ನ ಯಾವ ತರ ಕಾನೂನು ರಕ್ಷಣೆ ಮಾಡುತ್ತೆ ಅಂತ ತಿಳ್ಕೊಂಡ್ವಿ.
ಹ್ಞೂ
ಸೊ ಇದರಲ್ಲಿ ವಲಸಿಗರ ಮಕ್ಕಳು ಬರ್ತಾರೆ ಸರ್.
ಹೌದು ಹೌದು. ಹ್ಞೂ ಹ್ಞೂ
ಇವಾಗ ಶಿಕ್ಷಣಕ್ಕಾಗಿರ್ಬೋದು, ಮತ್ತೆ ಪೇರೆಂಟ್ಸ್ಗೆ ಕೆಲಸ ಇಲ್ಲದೆ ಇರುತ್ತೆ. ಅಲ್ಲಿಂದ ಈಗ ಎಕ್ಸಾಂಪಲ್ ತಗೊಂಡ್ರೆ ಬೀದರ್, ಗುಲ್ಬರ್ಗ ಈ ಕಡೆಯಿಂದ ತುಂಬಾ ವಲಸೆ ಆಗುತ್ತೆ.
ಹ್ಞೂ ಹ್ಞೂ
ಮತ್ತೆ ಬರೀ ನಮ್ಮ ಕರ್ನಾಟಕದಲ್ಲದೆ ಅಲ್ಲದೆ ಬೇರೆ ಸ್ಟೇಟ್ಗಳಿಂದಾನು ವಲಸೆ ಬರ್ತಾರೆ, ಬೇರೆ ದೇಶಗಳಿಂದಾನು ಬರ್ತಾರೆ, ಏನೇನೋ ರೀಸನ್ಸ್ ಇಟ್ಕೊಂಡು.
ಬೇರೆ ದೇಶಗಳಿಂದನೂ ಬರ್ತದೆ. ಹ್ಞೂ
ಸೊ ಅದರಿಂದ ಈಗ ವಲಸೆ ಬರೋದ್ರಿಂದ ಮಕ್ಕಳ ಮೇಲೆ ಯಾವ ತರ ಪರಿಣಾಮ ಬೀಳುತ್ತೆ ಸರ್?
ಭಾಳ ಒಳ್ಳೆಯ ಪ್ರಶ್ನೆ ಇದು. ನಿಜಕ್ಕೂ ವಲಸೆ ಬಂದ ಮಕ್ಕಳ ಮನಸ್ಥಿತಿನ ಅರ್ಥ ಮಾಡ್ಕೊಳ್ಳೋದೇ ಭಾಳ ಕಷ್ಟ ಆಗುತ್ತೆ.
ಹೌದು.
ಅವ್ರ ನೋವಿನ ಮತ್ತೊಂದು ಹಂತದಲ್ಲಿ ಇರುತ್ತೆ. ಅದಕ್ಕೆ ಮಕ್ಕಳ ಹಕ್ಕುಗಳ ಒಡಂಬಡಿಕೆಯಲ್ಲಿ ಪರಿಚ್ಛೇದ ಹನ್ನೊಂದು ಏನು ಹೇಳುತ್ತಪ್ಪ ಅಂದರೆ, ಮಕ್ಕಳನ್ನು ಸ್ಥಳಾಂತರ ಮಾಡಬಾರ್ದು. ಒಂದು ಭಾಗದಿಂದ ಒಂದು ಜಾಗಕ್ಕೆ ನೀವು ಕಳಿಸಿದ್ರೆ ಏನಾಗುತ್ತೆ ಪರಿಸ್ಥಿತಿ ಅಂದರೆ, ಉದಾಹರಣೆಗೆ ನೀವು ರೇಖಾ ಅವ್ರ ಮನೆಯಲ್ಲಿ ಒಂದು ಗಿಡ ಬೆಳೆದಿದ್ದೀರಾ, ನಿಮ್ಮ ಮನೇನ ಅದನ್ನ ಬದಲಾಯಿಸ್ಬೇಕು. ಸಾರಿ, ನಂಗೆ ನಿಮ್ಗೆ ಆ ಗಿಡದ ಮೇಲೆ ತುಂಬ ಪ್ರೀತಿ, ಅದೇನು ಮಾಡ್ತೀರಾ, ಅಲ್ಲಿ ಕಿತ್ಕೊಂಡು ಹೋಗಿ ಇನ್ನೊಂದು ಕಡೆ ನೆಡ್ತೀರಾ, ಬೆಳೆಯುತ್ತಾ ಅದು?
ಇಲ್ಲ ಸರ್, ಖಂಡಿತ ಹೆಚ್ಚು ಕಮ್ಮಿ ಆಗುತ್ತೆ.
ಸ್ವಲ್ಪ ಏನೋ ಕಷ್ಟಪಟ್ಟು ಬೆಳೆಸ್ತೀರಾ ಅನ್ಕೋಣ.
ಹೌದು.
ಇನ್ನೊಂದು ಮನೆಗೆ ಹೋದಾಗ ಆ ಮ ಗಿಡ ಬೆಳೆಯುತ್ತಾ?
ಇಲ್ಲ.
ಸೊ ಮಕ್ಕಳು ಹಾಗೆ ಒಂದು ಕಡೆಯಿಂದ ಕಿತ್ತು ಮತ್ತೊಂದು ಕಡೆ ಕಿತ್ತಾ ಇದ್ರೆ ಬೆಳೆಯಲ್ಲ. ವಲಸೆ ಬಂದ ಮಕ್ಕಳ ಪರಿಸ್ಥಿತಿನೂ ಹಾಗೆ. ಈಗ ಬೀದರಿಂದ ಬಂದ ಮಗು ಬೆಂಗಳೂರಲ್ಲಿ ಅಡ್ಜಸ್ಟ್ ಆಗಬೇಕು ಅಂದರೆ ವಾತಾವರಣ ಪ್ರಶ್ನೆ, ಆಮೇಲೆ ಆಹಾರ ಪದ್ಧತಿ, ಆಮೇಲೆ ಇಲ್ಲಿನ ಜನ ಅವ್ರನ್ನ ಒಪ್ಕೊಳ್ಬೇಕು. ಸೊ ಇಲ್ಲಿ ಬೆಳೆಯೋದು ಭಾಳ ಕಷ್ಟ ಆಗುತ್ತೆ.
ಹೌದು, ಭಾಷೆ ಪ್ರಾಬ್ಲಮ್ ಇದೆ.
ಹೌದು, ಸ್ಕೂಲ್ ಇರಲ್ಲ.
ಹೌದು ಸರ್.
ಈಗ ಶ್ರೀಲಂಕಾದ ಮಕ್ಕಳು ಕರ್ನಾಟಕದಲ್ಲಿದ್ದಾರೆ, ಅವ್ರಿಗೆ ಕನ್ನಡ ಶಾಲೆಗಳಲ್ಲಿ ಓದಬೇಕು, ಅವ್ರ ಭಾಷೆ ಇಲ್ಲ.
ಹೌದು,
ಬೇರೆ ಬೇರೆ ದೇಶ, ಬಾಂಗ್ಲಾದೇಶದಿಂದ ಬಂದ ಮಕ್ಕಳು ಇಲ್ಲಿದ್ದಾರೆ. ಸೊ ವಲಸೆ ಬಂದ್ಬಿಟ್ರೆ ಆ ಮಕ್ಕಳಿಗೆ ತುಂಬ ತೊಂದರೆಗಳಾಗ್ತಾ ಹೋಗುತ್ತೆ. ಪೋಷಕರು ಇದನ್ನು ಗಮನಿಸಬೇಕು. ಮಕ್ಕಳ ಹಿತದೃಷ್ಟಿಯಿಂದ ಪೋಷಕರು ವಲಸೆ ಬಂದರೂ ಕೂಡ ಆ ಮಕ್ಕಳನ್ನ ಅಲ್ಲಿ ಹತ್ತಿರದ ಶಾಲೆಗೆ ಸೇರಿಸ್ಕೊಳ್ಳೋಕೆ ಪ್ರಯತ್ನ ಪಡಬೇಕಾಗತ್ತೆ. ಆಮೇಲೆ ಆ ಮಕ್ಕಳ ಆಹಾರ ಪದ್ಧತಿನ ಬದಲಾಯಿಸೋಕೆ ಪ್ರಯತ್ನ ಪಡಬೇಕಾಗತ್ತೆ. ಇದಕ್ಕೆಲ್ಲ ಮಕ್ಕಳಿಗೆ ಪೋಷಕರು ತುಂಬ ಟೈಮ್ ಕೊಡಬೇಕಾಗತ್ತೆ. ಸಮುದಾಯದವರು ಅವ್ರನ್ನ ಅರ್ಥ ಮಾಡ್ಕೋಬೇಕು. ಬೇರೆ ದೇಶದಿಂದ ಬಂದಿದ್ದಾರೆ, ಬೇರೆ ಊರಿಂದ ಬಂದಿದ್ದಾರೆ, ನಾವು ಅವ್ರಿಗೆ ಸಹಕಾರ ಕೊಡಬೇಕು ಅನ್ನೋ ಮನೋಭಾವ ಬರಬೇಕು. ನಮ್ಮಲ್ಲಿ ಏನಾಗುತ್ತೆ, ಅವ್ರನ್ನ ಸೇರಿಸ್ಬೇಡಿ ಇಲ್ಲಿ, ಬೇರೆ ದೇಶದಿಂದ ಬಂದಿದ್ದಾರೆ, ಬೇರೆ ರಾಜ್ಯದಿಂದ ಬಂದುಬಿಟ್ಟಿದ್ದಾರೆ, ಈ ಥರ ಮನೋಭಾವ ಬರುತ್ತಲ್ಲ. ಸೊ ಅದರಿಂದ ಏನಾಗುತ್ತೆ, ವಲಸೆ ಬಂದಿರೋ ಮಕ್ಕಳ ಮೇಲೆ ಅವರ ನಾಲ್ಕು ಹಕ್ ಪ್ರಮುಖ ಹಕ್ಕುಗಳು ಯಾವ್ದು ಹೇಳಿದ್ರೆ, ಬದುಕುವ ಹಕ್ಕು, ರಕ್ಷಣೆ ಹಕ್ಕು, ಅಭಿವೃದ್ಧಿ ಹಕ್ಕು, ಭಾಗವಹಿಸುವ ಹಕ್ಕು, ಈ ನಾಲ್ಕು ಹಕ್ಕುಗಳ ಮೇಲೆ ಪರಿಣಾಮ ಬೀರ್ತಾ ಹೋಗುತ್ತೆ.
ಭಾಗವಹಿಸುವ ಹಕ್ಕು.
ಆ ಮಕ್ಕಳು ಬೆಳವಣಿಗೆ ಕುಂಠಿತ ಆಗ್ಬಿಡುತ್ತೆ. ಸೊ ಅದನ್ನು ನಾವು ರಕ್ಷಣೆ ಮಾಡಬೇಕು. ಸರ್ಕಾರಕ್ಕೆ ಈ ವಿಚಾರ ನಾವು ತಿಳಿಸ್ಬೇಕಾದ್ದು ಅದು ಸಮುದಾಯದ ಜವಾಬ್ದಾರಿಯಾಗಿದೆ. ಅದು. ಹ್ಮ್
ಸರ್, ಇನ್ನೊಂದೇನಂದ್ರೆ ಈಗ ಪೇರೆಂಟ್ಸ್ ಇರೋ ಮಕ್ಕಳಿಗೇನೆ ಅವ್ರ ಪೇರೆಂಟ್ಸ್ ಎಲ್ಲ ನೋಡ್ಕೊಂತಾರೆ.
ಹ್ಮ್
ಸೊ ಪೇರೆಂಟ್ಸ್ ಇಲ್ಲ ಅಂದ್ರೂ ಬೇರೆಯವರು ನೋಡ್ಕೊಂತಿರ್ತಾರೆ.
ಹೌದು. ಹ್ಮ್
ಆದ್ರೆ ಕೆಲವೊಬ್ರಿಗೆ ಪೇರೆಂಟ್ಸೇ ಇರಲ್ಲ, ಪೋಷಕರೇ ಇರಲ್ಲ.
ಹೌದು. ಹ್ಮ್
ಅಂತಹ ಮಕ್ಕಳಿಗೆ ಯಾವ ಯಾವ ತರ ಹಕ್ಕುಗಳಿದೆ ಸರ್?
ನೋಡಿ, ಈ ಪೋಷಕರಿಲ್ಲದ ಮಕ್ಕಳಿಗೆ ನಾವು ಮುಂಚೆ ಏನು ಹೇಳ್ತಿದ್ವಿ, ಅನಾಥ ಮಕ್ಕಳು, ತಬ್ಬಲಿ ಮಕ್ಕಳು ಅಂತ ಕರಿತಿದ್ವಿ.
ಹೌದು ಸರ್.
ಈಗ ಆ ಪದ ಉಪಯೋಗಿಸ್ಬಾರ್ದು. ಜೆ ಜೆ ಆ್ಯಕ್ಟು ಅದರಲ್ಲಿ ನೀವು ಓದ್ತಾ ಹೋದರೆ ಅಲ್ಲಿ ಪೋಷಕರಿಲ್ಲದ ಮಕ್ಕಳನ್ನ ಏನು ಕರಿಬೇಕು ಅಂತ ಹೇಳುತ್ತೆ ಅಂದರೆ ರಕ್ಷಣೆ ಮತ್ತು ಪೋಷಣೆ ಅವಶ್ಯಕತೆ ಇರೋ ಮಕ್ಕಳು.
ಓಕೆ.
ಆಮೇಲೆ ಇಲ್ಲಿ ಇನ್ನೊಂದು ಪದ ಹೇಳ್ತೀನಿ, ಆ ಮಕ್ಕಳನ್ನ ನೋಡ್ಕೋತಿದ್ದ ಜಾಗಕ್ಕೆ ಅನಾಥಾಲಯ ಅಂತ ಕರಿತಿದ್ವಿ.
ಹೌದು ಸರ್, ಹೌದು.
ಈಗ ಅನಾಥಾಲಯ ಅನ್ನೋ ಪದನೂ ಇಲ್ಲ, ಅದನ್ನು ಸಿ ಸಿ ಎ ಅಂತ ಕರಿಬೇಕು, ಚೈಲ್ಡ್ ಕೇರ್ ಇನ್ಸ್ಟಿಟ್ಯೂಷನ್ಸ್, ಮಕ್ಕಳ ಸಂರಕ್ಷಣಾ ಗೃಹಗಳು ಅಂತ ಕರಿಬೇಕು.
ಹ್ಞೂ
ಸೊ ಈ ಥರ ಪೋಷಕರಿಲ್ಲದ ಮಕ್ಕಳಿಗೆ ನಮ್ಮಲ್ಲಿ ಮೂರು ರೀತಿಯ ಅವಕಾಶಗಳಿದೆ. ಏನಪ್ಪ ಮೂರು ರೀತಿಯ ಅವಕಾಶಗಳು ನಮ್ಮ ಕಾನೂನು ಕೊಟ್ಟಿರೋದು ಅಂದರೆ, ಮೊದಲನೇ ಥರ ಮಕ್ಕಳನ್ನ, ರಕ್ಷಣೆ ಮತ್ತು ಪೋಷಣೆ ಅವಶ್ಯಕತೆ ಇರೋ ಮಕ್ಕಳನ್ನ ಅವ್ರನ್ನ ದತ್ತು ತಗೋಬೋದು.
ಹ್ಞೂ
ಮೊದಲಾದರೆ ಆರು ವರ್ಷದ ತನಕ ಮಾತ್ರ ದತ್ತು ಕೊಡ್ತಿದ್ರು. ಈಗ ಜೆ ಜೆ ಆ್ಯಕ್ಟಿನ ಪ್ರಕಾರ ಹದಿನೆಂಟು ವರ್ಷದ ತನಕನೂ ದತ್ತು ಕೊಡ್ತಾರೆ.
ಓಕೆ ಸರ್.
ಬೇರೆಯವರು ಆ ಮಗುನ ತೊಗೊಂಡೋಗಿ ನೋಡಿಕೊಂಡು ಹದಿನೆಂಟು ವರ್ಷದ ತನಕ ಬೆಳೆಸ್ಬೋದು. ಇನ್ನೊಂದು ಫಾಸ್ಟರ್ ಕೇರ್ ಅಂತ ಇದೆ. ಅಂದರೆ ಕೆಲವು ದಂಪತಿಗಳನ್ನು ಆಯ್ಕೆ ಮಾಡಿ ಅವ್ರ ಮನೇಲಿ ಇಂಥ ಮಕ್ಕಳನ್ನ ಕಳಿಸ್ತಾರೆ. ಅವರು ತಿಂಗಳಿಗೆ ಇಷ್ಟು ಅಂತ ಸರ್ಕಾರ ದುಡ್ಡು ಕೊಡುತ್ತೆ, ಅವರು ಕೂಡ ಹದಿನೆಂಟು ವರ್ಷದ ತನಕ ಮಕ್ಕಳನ್ನ ನೋಡ್ಕೊಳ್ಬೋದು. ಇನ್ನೊಂದು ಪ್ರಾಯೋಜಕತ್ವ, ಸ್ಪಾನ್ಸರ್ಶಿಪ್ ಅಂತ ಜೆ ಜೆ ಆ್ಯಕ್ಟಲ್ಲಿ ಇದೆ. ಇದರಲ್ಲಿ ಮಕ್ಕಳ ಕಲ್ಯಾಣ ಸಮಿತಿಗಳು ಅಂತ ಇರುತ್ತೆ. ಆ ಮಕ್ಕಳ ಕಲ್ಯಾಣ ಸಮಿತಿಗಳು ಈತ ಬಡ ತೀರಾ ಬಡದಲ್ಲಿ ಬಡತನದಲ್ಲಿ ಬೆಳೀತಿರೋ ಮಕ್ಕಳನ್ನ ಅಥವಾ ಪೋಷಕರಿಲ್ಲದ ಮಕ್ಕಳನ್ನ ಗುರುತಿಸಿ ಅವರಿಗೆ ಶಿಕ್ಷಣಕ್ಕೆ, ಆರೋಗ್ಯಕ್ಕೆ ಒಂದು ಸ್ವಲ್ಪ ದುಡ್ಡನ್ನು ಕೊಡುವಂಥ ಕೆಲಸ ಮಾಡ್ತಾರೆ. ಈ ಮೂರು ವ್ಯವಸ್ಥೆ ಪರ್ಯಾಯ ಕೌಟುಂಬಿಕ ವ್ಯವಸ್ಥೆ ಅಂತ ಕರಿತೀವಿ. ಆದರೆ ನಿಂಗೆಲ್ಲ ಇದ್ದಾರೆ ಕಣೋ, ಸಮುದಾಯನೇ ನಿಂಗಿದ್ದಾರೆ ಅಂತ ಹೇಳಿದ್ರೆ ಎಲ್ಲ ಅಪ್ಪ ಅಮ್ಮ ಅಲ್ವಾ, ಸೊ ಎಷ್ಟು ಖುಷಿಯಾಗಿ ಬೆಳಿಬೋದು.
ಹೌದು ಸರ್, ಖಂಡಿತ.
ಸೊ ಆ ಥರ ಮಕ್ಕಳನ್ನ ಬದಲಾಯಿಸ್ಬೇಕಾಗತ್ತೆ.
ಸೊ ಇದರಿಂದ ಏನು ಗೊತ್ತಾಗುತ್ತೆ ಅಂದ್ರೆ, ಈಗ ಪೇರೆಂಟ್ಸ್ ಇರೋ ಮಕ್ಕಳಿಗೆ ಅಲ್ಲ, ಪೇರೆಂಟ್ಸ್ ಇಲ್ ಇಲ್ಲದೆ ಇರೋ ಮಕ್ಕಳಿಗೆ ಕೂಡ ಯಾವ ಥರ ಅವ್ರಿಗೆ ಪ್ರೀತಿ ಸಿಗುತ್ತೆ, ಯಾವ ಥರ ಎಜುಕೇಶನ್ ಸಿಗುತ್ತೆ.
ಹೌದು,
ಸೊ ಇದರಿಂದ ತುಂಬಾನೇ ಉಪಯುಕ್ತ ಆಗುತ್ತೆ ಸರ್ ಮಕ್ಕಳಿಗೆ.
ಈಗ ಮಕ್ಕಳಿಗೆ ಬೇಕು ಭಾಳ ಬೇ ತುಂಬ ಬೇಕಾಗಿರೋದು ಆಹಾರ ಅಲ್ಲ, ಪ್ರೀತಿ ವಾತ್ಸಲ್ಯ.
ಹೌದು ಸರ್, ಪ್ರೀತಿ. ಹೌದು ಸರ್,
ಯಾರೋ ಒಬ್ಬ ಹುಡುಗ ಅಳ್ತಾ ಕೂತಿದ್ರೆ, ಹುಡುಗಿ ಅಳ್ತಾ ಕೂತಿದ್ರೆ, ಅಳ್ಬೇಡ ನಾನು ನಿಮ್ಮ ಜೊತೆ ಇದ್ದೀವಿ ಅಂತ ಮಾತಾಡಿದ್ರೆ ಎಷ್ಟೋ ಸಮಾಧಾನ ಆಗುತ್ತೆ.
ಹೌದು ಸರ್, ಖಂಡಿತ.
ಆಮೇಲೆ ಅವರು ನಂಗೆ ಆಹಾರ ಬೇಕು ಅಂತೆಲ್ಲ ಕೇಳ್ಬೋದು. ಆದರೆ ಪ್ರೀತಿ ವಾತ್ಸಲ್ಯ ತೋರಿಸೋದನ್ನು ನಮ್ಮ ಸಮುದಾಯ, ಸಮಾಜ ಕಲ್ತ್ಕೋಬೇಕಾಗತ್ತೆ. ಹ್ಞೂ ಎಸ್,
ಓಕೆ ಸರ್, ಮುಂದಿನ ಪ್ರಶ್ನೆಗೆ ಹೋಗೋಣ. ಅಂತಂದ್ರೆ ಈಗ ಸಮಾಜದಲ್ಲಿ ಮಕ್ಕಳ ಪರಿಸ್ಥಿತಿ ಯಾವ ರೀತಿ ಇದೆ ಸರ್?
ಈಗ ಸದ್ಯದ ಪರಿಸ್ಥಿತಿ ನೋಡಿದ್ರೆ ನಮಗೆ ದುಃಖನೇ ಆಗುತ್ತೆ ರೇಖಾ ಅವರೇ.
ಪರಿಸ್ಥಿತಿಯಲ್ಲಿ
ಯಾಕೆಂತ ಹೇಳಿದ್ರೆ ಈ ಇಷ್ಟೊತ್ತಿಗೆ ಸಮುದಾಯದ ಹೊಣೆಗಾರಿಕೆ ಅದೆಲ್ಲ ಮಾತಾಡ್ತಿದ್ದೀವಿ, ಆದರೆ ಆ ಹೊಣೆಗಾರಿಕೆಯಿಂದ ಭಾಳಷ್ಟು ಸಮುದಾಯದವರು ಇನ್ನೂ ಜವಾಬ್ದಾರಿಗಳನ್ನ ತೆಗೆದುಕೊಳ್ತಿಲ್ಲ. ಈಗಲೂ ನಮ್ಮಲ್ಲಿ ಏನಾಗಿದೆ ಅಂದರೆ, ನಮ್ಮ ರಾಜ್ಯದಲ್ಲೇ ನೋಡಿರ್ಬೋದು, ದೊಡ್ಡ ವಿಚಾರ ಆಗ್ತಿರೋದು ಬಾಲ ಗರ್ಭಿಣಿಯರ ವಿಚಾರ. ಸುಮಾರು ಯೋ ಏಳು ಸಾವಿರ ಜನ ಇದ್ದಾರೆ, ಎಂಟು ಸಾವಿರ ಜನ ಇದ್ದಾರೆ ಅಂತ ಪತ್ರಿಕೆಗಳು ವರದಿ ಆಗ್ತಿರುತ್ತೆ. ಶಾಲೆ ಬಿಟ್ಟ ಮಕ್ಕಳ ಪರಿಸ್ಥಿತಿ ನೋಡಿದ್ರೆ ಬೆಂಗಳೂರು ನಗರದಲ್ಲೇ ಮೂರು ಸಾವಿರ ಜನ ಮಕ್ಕಳು ಶಾಲೆಯಿಂದ ಹೊರಗಡೆ ಇದ್ದಾರೆ. ಅದು ಒಂದು ಪರ್ಟಿಕ್ಯುಲರ್ ಒಂದು ಏರಿಯಾದಲ್ಲಿ, ಬೆಂಗಳೂರು ಉತ್ತರದಲ್ಲಿ ಇದ್ದಾರೆ ಅಂತ ಪತ್ರಿಕೆಯಲ್ಲಿ ಪ್ರಕಟ ಆಗಿತ್ತು. ಆಮೇಲೆ ಓಡಿ ಹೋಗೋ ಮಕ್ಕಳು, ಕಾಣೆಯಾದ ಮಕ್ಕಳು, ಮಕ್ಕಳ ಆತ್ಮಹತ್ಯೆ, ಬಾಲ್ಯ ವಿವಾಹ, ಇವೆಲ್ಲ ಪರಿಸ್ಥಿತಿಗಳು ಇನ್ನೂ ಬದಲಾಗಿಲ್ಲ. ಸದ್ಯದ ಪರಿಸ್ಥಿತಿ ಮಕ್ಕಳು ನೋಡ್ಕೊಳ್ಳೋಕೆ ಹೋಗ್ತಾರೆ ನಮಗೆ ಖುಷಿಯಾಗೋದೇನು ಅಂತ ಹೇಳಿದ್ರೆ, ಸರ್ಕಾರ ಯೋಜನೆಗಳು ಮಾಡಿದೆ. ಮೊನ್ನೆ ಒಂದು ವರದಿ ಓದಿದೆ, ರಸ್ತೆ ಸುರಕ್ಷತೆಯಲ್ಲಿ ಮಕ್ಕಳ ಮೇಲೆ ಆಗ್ತಿರ್ತಕ್ಕಂಥ ಅಪಘಾತಗಳ ಸಂಖ್ಯೆ ಜಾಸ್ತಿ ಇದೆ.
ಹ್ಮ್.
ವರ್ಷಕ್ಕೆ ಒಂದು ಹದಿನೈದು ಸಾವಿರ ಮಕ್ಕಳು ರಸ್ತೆ ಅಪಘಾತದಲ್ಲೇ ಸಾಯ್ತಾ ಇದ್ದಾರೆ. ಆಮೇಲೆ ಮಕ್ಕಳ ಮೇಲೆ ಅತ್ಯಾಚಾರಗಳು ನಡೀತಾ ಇರೋದು, ಪಾಕ್ಸೋ ಆ್ಯಕ್ಟ್ ಅಂತ ಬರೋದಕ್ಕೆ ಕಾರಣ ಏನು ಅಂದರೆ ಸಮಾಜದ ಪರಿಸ್ಥಿತಿ.
ಹೌದು ಸರ್.
ಈಗ ಭಾಳ ಭಯಂಕರ ಆಗೋ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಎರಡು ಸಾವಿರದ ಆರರಲ್ಲಿ ನಮ್ಮ ಮಹಿಳಾ ಮತ್ತು ಮಕ್ಕಳ ಮಂತ್ರಾಲಯ ಡೆಲ್ಲಿನಲ್ಲಿ ಒಂದು ಸಂಶೋಧನೆ ಮಾಡಿದ್ರು. ಸಾವಿರ ಜನ ಹೆಂಗಸರಲ್ಲಿ ಅವರು ಸ್ಟಡಿ ಮಾಡಿದಾಗ ಗೊತ್ತಾಗಿದ್ದು ಅಂತ ಹೇಳಿದ್ರೆ, ಸ್ಟಡಿನಲ್ಲಿ ಬಂದ ಭಾಳ ಪ್ರಮುಖ ವಿಚಾರ ಅಂದರೆ, ನಾಲ್ಕು ಜನ ಮಹಿಳೆಯರು ನೀವು ತಗೊಂಡ್ರೆ ಅದರಲ್ಲಿ ಮೂರು ಜನರಲ್ಲಿ ಅವ್ರಿಗೆ ಬಾಲ್ಯದಲ್ಲೇ ಲೈಂಗಿಕ ಕಿರುಕುಳ, ಲೈಂಗಿಕ ದೌರ್ಜನ್ಯ, ಲೈಂಗಿಕ ಶೋಷಣೆ ಯಾವ್ದಾದ್ರು ಒಂದು ಆಗೇ ಇರುತ್ತೆ ಅಂತ.
ಹೌದು ಸರ್.
ಸೊ ಅಲ್ಲಿ ಸಮಾಜದ ಪಾತ್ರ ಏನು ಅಂತ ಹೇಳ್ತೀರಾಗ ಸಮಾಜದಲ್ಲಿ ಪೂರಾ ಬದಲಾವಣೆ ಆಗ್ಬೇಕಲ್ವಾ?
ಹೌದು.
ಸೊ ಇಂಥ ಮನೆ ಹೆಣ್ಮಕ್ಳು ಬರೀ ಕಾಮುಕ ದೃಷ್ಟಿಯಿಂದ ನೋಡೋದು, ಲೈಂಗಿಕ ಕಿರುಕುಳಗಳು ಮಾಡೋದು.
ಅದರಲ್ಲಿ ಈಗಿನ ಸಿಚುವೇಶನಲ್ಲಿ, ಈಗಿನ ಪರಿಸ್ಥಿತಿಯಲ್ಲಿ ತುಂಬಾನೇ ದೌರ್ಜನ್ಯಗಳು ನಡೀತಿದೆ ಸರ್. ಮತ್ತೆ ತುಂಬಾ ರೇಪ್ ಕೇಸು.
ಈಗ ಈಗ ಇನ್ನೊಂದು ಮಕ್ಕಳ ಪರಿಸ್ಥಿತಿಗೆ ಇನ್ನೂ ಒಂದು ಬರ್ತಾ ಇರೋದೇನಪ್ಪ ಅಂತ ಹೇಳಿದ್ರೆ ಸೈಬರ್ ರಕ್ಷಣೆ ಅಂತ ಈಗ ಹೊಸದಾಗಿ ಬರ್ತಾ ಇರೋದು ಅದು.
ಹಾ,
ಮಕ್ಕಳು ಮಕ್ಕಳು ಮೊಬೈಲ್ಗೆ ಅಡಿಕ್ಟ್ ಆಗ್ತಾ ಇದ್ದಾರೆ.
ಹೌದು ಸರ್.
ಆಮೇಲೆ ಮಕ್ಕಳಿಗೆ ಅಲ್ಲಿ ಶೋಷ ಸೈಬರ್ ಬುಲಿಯಿಂಗ್ ಅಂತ ನಡೀತಾ ಇದೆ, ಅಲ್ಲಿ ಲೈಂಗಿಕ ಶೋಷಣೆಗಳಾಗ್ತಾ ಇದೆ. ಅದನ್ನು ರಕ್ಷಣೆ ಮಾಡಬೇಕು. ಪ್ರತಿದಿನ ಮಕ್ಕಳಿಗೆ ಒಂದು ಹೊಸ ಹೊಸ ಸಮಸ್ಯೆಗಳು ಪ್ರಾರಂಭ ಆಗ್ತಿದೆ, ಅದನ್ನು ರಕ್ಷಣೆ ಮಾಡಬೇಕಾಗಿದೆ.
ಹೌದು.
ಸದ್ಯದ ಪರಿಸ್ಥಿತಿ ಯಾವ ಥರ ಇದೆ ಅಂತ ಕೇಳಿದ್ರಲ್ಲ, ಸಂತೋಷವಾಗಿಲ್ಲ, ದುಃಖವಾಗಿದೆ ಅಂತ ನಾ ಹೇಳ್ಬೇಕಾಗತ್ತೆ.
ಹಾಂ ಸರ್. ಹೌದು ಸರ್. ಅದೇ ಸರ್, ಈಗ ಮಕ್ಕಳ ವಿರುದ್ಧ ಕೆಲವೊಂದು ದೌರ್ಜನ್ಯಗಳು ನಡೀತಿದೆ ಸರ್.
ಹಾಂ ಹ್ಞೂ
ಅಂದ್ರೆ ತುಂಬಾ ಕಡಿಮೆ ಅಂತ ಅಲ್ಲ, ಜಾಸ್ತಿನೇ ನಡೀತಿದೆ.
ಹ್ಞೂ ಹ್ಞೂ
ಸೊ ಈ ತರ ದೌರ್ಜನ್ಯಗಳನ್ನ ತಡೆಗಟ್ಟಕ್ಕೆ ಸಮಾಜ ಆಗಿರ್ಲಿ, ಸರ್ಕಾರ ಆಗಿರ್ಲಿ, ಏನೇನೆಲ್ಲ ಮಾಡ್ಬೋದು ಸರ್?
ಈಗ ಫಸ್ಟು ಸಮಾಜದ ತಗೊಳ್ಳಿ, ಇಂಡಿವಿಜುವಲ್ ಆಗಿ ನಾವೇನು ಮಾಡ್ಬೋದು ಅಂತ.
ಹಾ,
ಈಗ ಉದಾಹರಣೆಗೆ ನಾನು ಏನು ಮಾಡ್ತೀನಿ, ರಸ್ತೆಯಲ್ಲಿ ಓಡಾಡ್ತಿರ್ತೀನಿ ಅಂದ್ಕೊಳ್ಳಿ. ಹತ್ತು ಗಂಟೆ ಮೇಲೆ ಅದನ್ನು ಹುಡುಗ ಅಥವಾ ಹುಡುಗಿ ರಸ್ತೆಯಲ್ಲಿ ಓಡಾಡ್ತಿದ್ರೆ ಯಾಕೋ ಸ್ಕೂಲ್ಗೆ ಹೋಗಿಲ್ವಾ ಅಂತ ಕೇಳೇ ಕೇಳ್ತೀನಿ.
ಹೌದು ಸರ್.
ಅವ್ರು ಯಾರೇ ಆಗಿರಲಿ ನನಗೆ ಪ್ರ ಪ್ರತಿಯೊಬ್ಬರು ಆ ಥರ ಕೇಳೋಕ್ಕೆ ಶುರು ಮಾಡಿದಾಗ ಏನಾಗುತ್ತೆ, ಓ ಹೊರಗಡೆ ಹೋದರೆ ಎಲ್ಲರೂ ನನ್ನ ಕೇಳ್ತಾರೆ, ಸ್ಕೂಲ್ಗೆ ಯಾಕೆ ಹೋಗಿಲ್ಲ, ಸ್ಕೂಲ್ಗೆ ಯಾಕೆ ಹೋಗಿಲ್ಲ ಅಂತ ಅಂತಾರೆ.
ಕೇಳ್ತಾರೆ. ಹ್ಮ್.
ಅದಕ್ಕೆ ನಾನು ಸ್ಕೂಲ್ಗೆ ಹೋಗ್ಬೇಕಾಗಿದ್ದು ಗ್ಯಾರಂಟಿ ಆಗಿದೆ, ಅದೊಂದಾಗುತ್ತೆ. ಆಮೇಲೆ ನೀವೆಲ್ಲರೂ ಮನೆ ಮದುವೆಗಳಿಗೆ ಹೋಗ್ತೀರಾ ಅಂತೇಳಿ, ಮದುವೆ ಮನೆಗೆ ಹೋದಾಗ ಸೊ ಫಸ್ಟ್ ನೀವು ಅಡುಗೆ ಮನೆಗೆ ಹೋಗಿ ನೋಡಿ, ಅಲ್ಲಿ ಯಾರಾದರೂ ಬಾಲಕಾರ್ಮಿಕ ಇದ್ದೇ ಇರ್ತಾನೆ.
ಹೌದು ಸರ್.
ಸೊ ಅವ್ರನ್ನ ನೀವು ಟೆನ್ ನೈನ್ ಏಯ್ಟ್ ಮಕ್ಕಳ ಸಹಾಯವಾಣಿಗೆ ಫೋನ್ ಮಾಡಿ ಇಂಥ ಕಡೆ ಬಾಲಕಾರ್ಮಿಕ ಇದನ್ನು ರಕ್ಷಣೆ ಮಾಡಿ ಅಂತೇಳಿ. ಯಾಕಂದರೆ ಈಗ ಮದುವೆ ಮಾಡಿಸಿದವ್ರಿಗೂ ಶಿಕ್ಷೆ ಇದೆ, ಎಂಗೇಜ್ಮೆಂಟ್ ಮಾಡಿದ್ರು ಶಿಕ್ಷೆ ಇದೆ, ಶಾಮಿಯಾನ ಹಾಕಿದವ್ರಿಗೂ ಶಿಕ್ಷೆ ಇದೆ, ಆಮೇಲೆ ಪುರೋಹಿತರಿಗೂ ಶಿಕ್ಷೆ ಇದೆ, ಎಲ್ಲರಿಗೂ ಶಿಕ್ಷೆ ಇರೋದ್ರಿಂದ ಚೈಲ್ಡ್ ಮ್ಯಾರೇಜ್ ಬಗ್ಗೆ ಎಲ್ಲರೂ ಕೇಳ್ತಾ ಹೋಗಬೇಕು.
ಹೌದು ಹೌದು,
ಹಾಗೇನೇ ಇನ್ನೂ ಲೈಂಗಿಕ ಕಿರುಕುಳ ಆಗಿರೋದು ವಿಚಾರ ಗೊತ್ತಾಗಿದೆ, ಅದನ್ನು ನೀವು ರಿಪೋರ್ಟ್ ಮಾಡಲೇಬೇಕು. ಪಾಕ್ಸೋ ಆ್ಯಕ್ಟಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈಗ ಯಾವುದೋ ಒಂದು ಹುಡುಗಿ, ಫಾರ್ ಎಕ್ಸಾಂಪಲ್ ಒಂದು ರಮಾ ಅನ್ನೋ ಹುಡುಗಿ ರೇಖಾ ಅವರು ಬಂದು, ಅಕ್ಕ ನನಗೆ ಇದು ಯಾರೋ ಏನೋ ಮಾಡಿದ್ದಾರೆ ಅಂತ ನಿಮ್ಮ ಹತ್ರ ಹೇಳ್ಕೊಳ್ತಾರೆ. ನೀವು ಅಯ್ಯೋ ಹೌದಾ ಹಂಗಾಗೈತಾ ಅಂತ ಸುಮ್ಮನೆ ಇರಬಾರ್ದು, ನೀವು ಅದನ್ನು ಹೇಳಲೇಬೇಕು.
ಹಾಂ, ಹೇಳಲೇಬೇಕು. ಹೌದು.
ಮಕ್ಕಳ ಸಹಾಯವಾಣಿಗಾದರೂ ಫೋನ್ ಮಾಡಬೇಕು, ಅಥವಾ ಹಿರಿಯ ಯಾವುದು ಸಂಬಂಧಪಟ್ಟವ್ರಿಗಾದ್ರೂ ಹೇಳಲೇಬೇಕು. ಇಲ್ಲದೆ ಹೋದರೆ ನಿಮಗೂ ಒಂದು ವರ್ಷ ಶಿಕ್ಷೆ ಆಗುತ್ತೆ.
ಓ
ಅದಕ್ಕೆ ಪಾಕ್ಸೋ ಕಾನೂನನ್ನ ವಿಷಲ್ ಬ್ಲೋಯರ್ ಕಾನೂನು ಅಂತಾರೆ.
ಹ್ಞೂ,
ಮರಿಬೇಡಿ ಯಾರು, ವಿಷಲ್ ಬ್ಲೋಯರ್ ಕಾನೂನು ಅಂತ ಹೇಳಿದ್ರೆ ಮಕ್ಕಳ ಅಹಿಂಸೆ, ಸ ಮಕ್ಕಳ ಮೇಲೆ ಹಿಂಸೆ ನಡೀತಾ ಇದ್ರೆ, ಅವ್ರ ಮೇಲೆ ಲೈಂಗಿಕ ದೌರ್ಜನ್ಯ ಆಗ್ತಿದ್ರೆ ನೀವು ತಕ್ಷಣ ಟೆನ್ ಎನ್ ಏಟ್ಗಾಗಲಿ ಪೊಲೀಸ್ನವ್ರಿಗಾಗಲಿ ವಿಚಾರ ಮುಟ್ಟಿಸ್ಲೇಬೇಕು. ಅವ್ರ ದಿನಕ್ಕೆ ಮೂರು ಹೊತ್ತು ಊಟ ಕೊಡ್ಬೋದು, ಮಲ್ಗಕ್ಕೆ ಒಳ್ಳೆ ಬೆಡ್ಡೆ ಕೊಡ್ಬೋದು, ಎ ಸಿ ರೂಮೇ ಕೊಡ್ಬೋದು, ಆದರೆ ಸ್ಕೂಲಿಗೆ ಕಳಿಸ್ತಾ ಇಲ್ವಲ್ಲ.
ಹೌದು ಸರ್,
ಶಿಕ್ಷಣ ಇಲ್ಲದೆ ಹೋದರೆ ನಮ್ಮ ಸಂವಿಧಾನದಲ್ಲೇ ಭಾಳ ಅದ್ಭುತವಾಗಿ ಹೇಳುತ್ತೆ ನೋಡಿ. ಸಂವಿಧಾನದಲ್ಲಿ ಪರಿಚ್ಛೇದ ಇಪ್ಪತ್ತೊಂದು ಜೀವಿಸುವ ಹಕ್ಕು, ಇಪ್ಪತ್ತೊಂದು ಎ ಏನು ಗೊತ್ತಾ?
ಹೌದು,
ಶಿಕ್ಷಣದ ಹಕ್ಕು.
ಹ್ಞೂ,
ಒಂದೇ ನಾಣ್ಯದ ಎರಡು ಮುಖಗಳು.
ಹೌದು ಸರ್.
ಸಂವಿಧಾನ ಎಷ್ಟು ಚೆನ್ನಾಗಿ ಹೇಳುತ್ತೆ ಅಂದರೆ, ನಿಮಗೆ ಬದುಕೋಕೆ ಏನು ಬೇಕು? ಶಿಕ್ಷಣ ಬೇಕು ಅಂತ ಹೇಳುತ್ತೆ. ಅಲ್ಲಿ ಆಹಾರದ ಹಕ್ಕು ಅಂತ ಹೇಳಿದ್ಯಾ? ಇಪ್ಪತ್ತೊಂದು ಇಲ್ಲ. ಬಟ್ಟೆ ಹಕ್ಕು ಅಂತ ಹೇಳಿದ್ಯಾ? ಇಲ್ಲ.
ಇಲ್ಲ ಸರ್,
ಈಗ ಬದುಕಬೇಕು ಅಂತ ಹೇಳಿದ್ರೆ ಬೇಕಾಗಿರೋದು ಶಿಕ್ಷಣ.
ಶಿಕ್ಷಣ
ಸೊ ಹಾಗಾದ್ರೆ ಶಿಕ್ಷಣ ಕೊಡ್ತಾ ಇಲ್ಲ ಅವರು. ಸೊ ಸಂವಿಧಾನದ ಪರಿಚ್ಛೇದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನ್ನು ಓದಿದ್ರೆ ಅಲ್ಲಿ ಹೇಳುತ್ತೆ ಬಾಲಕಾರ್ಮಿಕ ಪದ್ಧತಿನ ನಿಲ್ಲಿಸಬೇಕು ಅಂತ. ಸೊ ಆ ಬಾಲಕಾರ್ಮಿಕ ಪದ್ಧತಿ ನಿಲ್ಲಿಸಬೇಕು ಅಂದರೆ ನೀವು ನಾವು ಸಮುದಾಯದವರೆಲ್ಲ ಕೆಲಸ ಮಾಡಲೇಬೇಕು.
ಕೆಲಸ ಮಾಡಲೇಬೇಕು. ಸೊ ಈ ಥರ ಎಲ್ಲ ಕಾರ್ಯಕ್ರಮಗಳು ತಂದಿರೋದ್ರಿಂದ ಕೆಲವೊಂದು ಬಾಲಕಾರ್ಮಿಕ ಪದ್ಧತಿನೂ ಕಡಿಮೆ ಆಗುತ್ತೆ.
ಹೌದು.
ಅದೇ ರೀತಿ ಬಾಲ್ಯ ವಿವಾಹಗಳು ಕೂಡ ಕಡಿಮೆ ಆಗುತ್ತೆ.
ಈ
ಸೊ ಇದರಿಂದ ಮಕ್ಕಳಿಗೆ ಎಜುಕೇಶನ್ ಕೂಡ ಸಿಗುತ್ತೆ ಸರ್. ನನ್ನ ನೆಕ್ಸ್ಟ್ ಪ್ರಶ್ನೆ ಏನಂತಂದ್ರೆ, ಈಗ ಪೋಷಕರಿಲ್ಲದ ಮಕ್ಕಳಿಗೆ ಸಮಾಜದಿಂದ ಯಾವ್ಯಾವ ಥರ ಬೆಂಬಲ ಕೊಡುತ್ತೆ, ಯಾವ ಥರ ಬೆಂಬಲ ಅವ್ರಿಗೆ ದೊರೆಯುತ್ತೆ ಸರ್?
ಹ್ಞೂ ಈಗ ನೋಡಿ, ಸಮುದಾಯದಲ್ಲಿ ಫಸ್ಟು ಅವ್ರಿಗೆ ಅಪ್ಪ ಅಮ್ಮ ಇಲ್ದವರು ಅನ್ಬಾರ್ದು, ಸಮುದಾಯದವರೆಲ್ಲ ಅದಕ್ಕೆ ನಾವಿದ್ವಿ ಅನ್ನೋದು ಒಂದು ಭಾವನೆ ಕೊಡಬೇಕು. ಇದಕ್ಕೆಲ್ಲ ಒಂದು ಉದಾಹರಣೆ ಹೇಳ್ತೀನಿ. ಒಬ್ಬ, ಇದು ನಾರ್ವೇಲ್ ಕತೆ ನಡೆದಿರೋದು ಇದು. ಒಬ್ಬ ಹುಡುಗಂಗೆ ಮಾತು ಬರ್ತಿರ್ಲಿಲ್ಲ, ಕಿವಿ ಕೇಳ್ತಿರ್ಲಿಲ್ಲ. ಅವ್ನು ಸೈನ್ ಲ್ಯಾಂಗ್ವೇಜ್ ಮಾತಾಡೋನು. ಅವ್ನು ಬರ್ತಡೆಗೆ ಇನ್ನೊಂದು ಹದಿನೈದು ದಿನ ಇದೆ ಅಂದಾಗ ಊರಿಗೆ ಬಂದಿದ್ದ. ಅವರಪ್ಪ ಹೇಳಿದ, ಇನ್ನು ವಾಪಸ್ ಹೋಗ್ತಾ ಹೋಗ್ತೀಯಾ ಅಂತ ಕೇಳ್ತಿದ್ದ. ಇಲ್ಲ, ನಾನು ಊರಲ್ಲೇ ಇರ್ತೀನಿ ಅಂತ. ಊರಲ್ಲಿದ್ದರೆ ಸೈನ್ ಲ್ಯಾಂಗ್ವೇಜು ಬರಲ್ಲ ನಿಮಗೆ, ಸ್ಕೂಲ್ ಇಲ್ಲ ಅಂತ ಹೇಳಿದ್ದ. ಸೊ ಅವನು ಅವ್ರ ಅಪ್ಪನ ಹತ್ರನೂ ಮಾತಾ ಸೈನ್ ಲ್ಯಾಂಗ್ವೇಜಲ್ಲಿ ಹೇಳಿದ್ದ, ನನಗೆ ಇಲ್ಲೇ ಇರೋಕ್ಕೆ ಇಷ್ಟ ಇದೆ, ಆದರೆ ಊರಲ್ಲಿ ಯಾರಿಗೂ ಸೈನ್ ಲ್ಯಾಂಗ್ವೇಜ್ ಬರಲ್ವಲ್ಲ, ಹ್ಞೂ ಸರಿ ನಾನು ಹೊರಟೋಗ್ತೀನಿ ಅಂತ ಆ ಹುಡುಗನೂ ತೀರ್ಮಾನ ಮಾಡಿದ್ದ. ಅವನು ಹುಡುಗ ತೀರ್ಮಾನ ಮಾಡಿ ಅವ್ರ ಅಪ್ಪಂಗೆ ಹೇಳಿದ್ವಿ, ನಾನು ಅದೇ ನನ್ನ ಬರ್ತಡೇ ಆದಮೇಲೆ ಹೊರಟೋಗ್ತೀನಿ ಅಂತ.
ಆಯಿತು. ಅವತ್ತಿಂದ ಏನಾಗ್ತಿತ್ತು, ಸಾಯಂಕಾಲದಲ್ಲಿ ಊರ ಪಕ್ಕದಲ್ಲಿ ಅಕ್ಕಪಕ್ಕದ ಮನೆಯವರು, ಇವ್ರು ರಸ್ತೆ ಇರೋರು ಎಲ್ಲ ಸಾಯಂಕಾಲ ಹೋದರೆ ಯಾರೂ ಕಾಣ್ತಾ ಇಲ್ಲ, ರಸ್ತೆಯಲ್ಲಿ ಯಾರೂ ಇಲ್ಲ, ಜನಗಳು ಎಲ್ಲ ಹೋಗ್ಬಿಟ್ಟು ಸಮುದಾಯದಲ್ಲಿ ಭವನದಲ್ಲಿ ಕೂತ್ಕೋತಿದ್ದಾರೆ. ಇವನು ಹುಡುಗ ಹೋದರೆ ಅಲ್ಲಿ ಯಾರೂ ಸೇರಿಸ್ತಾ ಇಲ್ಲ. ಸೊ ಏನೋ ನಡೀತಿದೆ ಅಂತ ಆಯಿತು. ಹದಿನೈದು ದಿನ ಆಯಿತು. ಹದಿನೈದು ದಿನದಲ್ಲಿ ಈ ಹುಡುಗಂಗೆ ಯಾವುದು ಮಾಹಿತಿನೂ ಗೊತ್ತಿಲ್ಲ, ಅಲ್ಲಿ ಏನು ಸೇರ್ಕೊಂಡು ಏನು ಮಾಡ್ತಿದ್ದಾರೆ ಅಂತ. ಹದಿನಾರನೇ ದಿನ ಈ ಹುಡುಗಂದು ಬರ್ತಡೆ. ಬೆಳಗ್ಗೆ ಎದ್ದು ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಎದುರುಗಡೆ ಬಂದು ಒಬ್ಬ ಹುಡುಗ ಅವನಿಗೆ ಹ್ಯಾಪಿ ಬರ್ತಡೇ ಹೇಳ್ತಾನೆ.
ಹ್ಞೂ
ಇವನು ಖುಷಿಯಾಗಿ thanks ಅಂತ ಹೇಳ್ತಾನೆ. ಇನ್ನೊಬ್ಳು ಯಾವುದೋ ಹುಡುಗಿ ಬರ್ತಾಳೆ, ಅವಳು ಹ್ಯಾಪಿ ಬರ್ತಡೇ ಹೇಳ್ತಾರೆ, thanks ಅಂತ ಹೇಳ್ತಾನೆ. ಹಂಗೆ ಒಂದು ಐದಾರು ಜನ ಹ್ಯಾಪಿ ಬರ್ತಡೇ ಹೇಳ್ತಾರೆ. ಅವ್ನ ಮನೆಗೆ ಬರ್ತಾನೆ, ಹೊಟ್ಟೋಗ್ಬಿಡ್ಬೇಕು ನಾನು ಅಂತ ಕೂತ್ಕೊಂಡು ತಕ್ಷಣ ಹಾಂ ಅವರೆಲ್ಲ ನಂಗೆ ಹ್ಯಾಪಿ ಬರ್ತಡೇ ಹೇಳಿದ್ದು ಸೈನ್ ಲ್ಯಾಂಗ್ವೇಜಲ್ಲಿ, ಬಾಯಿಲೆಲ್ಲ ಹೇಳಿದ್ದು ಸೈನ್ ಲ್ಯಾಂಗ್ವೇಜಲ್ಲಿ ಹೇಳಿದ್ರು ಹ್ಯಾಪಿ ಬರ್ತಡೇ ಅಂತ.
ಹಾಂ
ಓಡೋಗಿ ನೋಡ್ತಾನೆ, ಇಡೀ ಊರೆಲ್ಲ ಸೈನ್ ಲ್ಯಾಂಗ್ವೇಜ್ ಕಲ್ತಿರ್ತಾರೆ.
ಓ
ಅವರಪ್ಪ ಎಲ್ಲರನ್ನೂ ಕರೆಸಿ ಅವ್ರಿಗೆ ರಿಕ್ವೆಸ್ಟ್ ಮಾಡಿಕೊಂಡು, ನನ್ನ ಮಗ ಊರು ಬಿಟ್ಬಿಟ್ಟು ಹೋಗ್ತಾನೆ, ನೀವೆಲ್ಲ ಸೈನ್ ಲ್ಯಾಂಗ್ವೇಜ್ ಕಲೀರಿ. ಇಡೀ ಊರು ಒಬ್ಬ ಹುಡುಗಂಗೆ ಸೈನ್ ಲ್ಯಾಂಗ್ವೇಜ್ ಕಲೀತು ಅಂತ ಹೇಳಿದ್ರೆ ಅಂಥ ಕಥೆಗಳು, ಅಂತ ನಿಜವಾಗಿ ನಡೆದಿರೋ ಘಟನೆಗಳು ಎಲ್ಲೆಲ್ಲಿ ಬೇಕು ನೋಡಿ.
ಹೌದು ಸರ್.
ಇಡೀ ಸಮುದಾಯ ನಮ್ಮ ಹುಡುಗ ನಾನು ಕಳಿಸ್ಬಾರ್ದು ಎಲ್ಲರಿಗೂ, ನಮ್ಮಲ್ಲೇ ಇರಲಿ, ನಾವು ಕಲಿತೀವಿ ಅವ್ನ ಪರವಾಗಿ ಸೈನ್ ಲ್ಯಾಂಗ್ವೇಜು, ಅವ್ನಿಗೆ ಆ ಇಡೀ ಊರೇ ಫ್ರೆಂಡ್ ಆಗೋಯ್ತಲ್ಲ. ಸೊ ಈ ಥರ ಕಥೆಗಳು ನಮ್ಗೆ ಎಷ್ಟು ಬೇಕು, ಈ ಥರ ಘಟನೆಗಳು ಎಷ್ಟು ಬೇಕಾಗತ್ತೆ.
ಹ್ಞೂ ಹೌದು
ಅದಕ್ಕೆ ಎಲ್ಲರದ್ದು ಜವಾಬ್ದಾರಿ ಇರುತ್ತೆ. ಬರೀ ಸಮುದಾಯದಲ್ಲಿ ಒಂದು ಮನೆ ಎರಡು ಮನೆ ಅಲ್ಲ, ಎಲ್ಲರೂ ಪ್ರತಿನಿಧಿಸಬೇಕು ಮತ್ತು ಪ್ರತಿಕ್ರಿಯೆ ಕೊಡಬೇಕು.
ಹೌದು ಹೌದು ಸರ್. ಸರ್, ಈಗ ಭಾರತದಲ್ಲಿ ಮಕ್ಕಳ ರಕ್ಷಣೆಗೋಸ್ಕರ ಯಾವ್ಯಾವ ಸಂಸ್ಥೆಗಳಿದೆ, ಅದು ಯಾವ ಥರ ಕೆಲಸ ಮಾಡ್ತಾ ಇದೆ ಸರ್?
ನಮ್ಮ ಇಡೀ ಭಾರತದಲ್ಲಿ ಒಂದು ಸ್ಟ್ರಕ್ಚರ್ ನೋಡಿದ್ರೆ ಮೊದಲು ರಾಷ್ಟ್ರೀಯ ಮಕ್ಕಳ ಹಕ್ಕುಗಳ ಆಯೋಗ ಅಂತಿದೆ, ಅದು ಡೆಲ್ಲಿನಲ್ಲಿ ಕೆಲಸ ಮಾಡ್ತಿದೆ. ಆಮೇಲೆ ನಮ್ಮ ರಾಜ್ಯದಲ್ಲೂ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಇದೆ. ಅದಾದಮೇಲೆ ಮಕ್ಕಳ ರಕ್ಷಣೆಗೆ ಅಂತಲೇ ಮೂರು ರೀತಿಯ ಒಂದು ವ್ಯವಸ್ಥೆಗಳಿದೆ. ಒಂದು ಸಿ ಡಬ್ಲ್ಯೂ ಸಿ ಮಕ್ಕಳ ಕಲ್ಯಾಣ ಸಮಿತಿ, ಇನ್ನೊಂದು ಮಕ್ಕಳ ನ್ಯಾಯಮಂಡಳಿ ಜೆ ಜೆ ಬಿ ಅಂತ ಕರೀತಾರೆ, ಇನ್ನೊಂದು ಮಕ್ಕಳ ಕೋರ್ಟ್, ಅಲ್ಲಿ ಮಕ್ಕಳ ಕೋರ್ಟ್ಗಳಲ್ಲಿ ಮಕ್ಕಳ ರಕ್ಷಣೆಗೆ ಅಲ್ಲಿ ಕೆಲಸ ಮಾಡ್ತಿದ್ದಾರೆ.
ಹಾಂ, ಕಲ್ಯಾಣ ಸಮಿತಿ. ಹೌದು
ಇನ್ನೊಂದು ಪ್ರತಿಯೊಂದು ಪೊಲೀಸ್ ಸ್ಟೇಷನಲ್ಲೂ ಎಸ್ ಜೆ ಪಿ ಅಂತ ಇರ್ತಾರೆ, ಸ್ಪೆಷಲ್ ಜುವೆನಿಯಲ್ ಪೊಲೀಸ್ ಅಂತ, ವಿಶೇಷ ಮಕ್ಕಳ ವಿಶೇಷ ಪೊಲೀಸ್ ಅವರು ಅಂತ ಅವ್ರು ಕೆಲಸ ಮಾಡ್ತಿದ್ದಾರೆ. ಆಮೇಲೆ ಡಿ ಸಿ ಪಿ ಯು ಅಂತಿದೆ, ಡಿಸ್ಟ್ರಿಕ್ಟ್ ಚೈಲ್ಡ್ ಪ್ರೊಟೆಕ್ಷನ್ ಯೂನಿಟ್ಗಳು ಅಂತ, ಅದು ಎಲ್ಲ ಕಡೆ ಕೆಲಸ ಮಾಡ್ತಿದೆ. ಅದು ಬಿಟ್ಟರೆ ಮಕ್ಕಳಗೋಸ್ಕರ ಮಾಡ್ತಿರುವಂಥ ಸೇವಾ ಸಂಸ್ಥೆಗಳು, ಉದಾಹರಣೆಗೆ ಸ್ಪರ್ಶ ಆಗ್ಬೋದು, ಅಪ್ಸಾ, ಚೈಲ್ಡ್ ರೈಟ್ ಟ್ರಸ್ಟು, ಆಮೇಲೆ ಬಾಸ್ಕೋ, ಸಮೃದ್ಧಿ, ಸುರಭಿ, ಸುಮಾರು ಕೆಲಸಗಳು ಮಾಡ್ತಿದ್ದಾರೆ.
ಹೌದು ಸರ್.
ಅವ್ರದ್ದು ಯಾವ್ದಾನ ಸಂಪರ್ಕ ಮಾಡಿ ಇಂಥ ಮಕ್ಕಳು ಇದ್ದಾರೆ ಅಂತ ಹೇಳಿದ್ರೆ ಅವ್ರು ಬಂದು ಅನಾಥ ಮಕ್ಕಳಾಗ್ಬೋದು ಅಥವಾ ವಲಸೆ ಬಂದಿರೋ ಮಕ್ಕಳು ಬಂದು ಅವರಿಗೆ ರಕ್ಷಣೆ ಮಾಡೇ ಮಾಡ್ತಾರೆ. ಆ ಥರ ಮಾಡಬೇಕಾಗಿದ್ದು ಸಮುದಾಯದ ಪಾತ್ರ, ಸಮುದಾಯದ ಪ್ರಮುಖವಾದ ಕೆಲಸ
ತುಂಬ ಧನ್ಯವಾದಗಳು ಸರ್. ಇವತ್ತು ನನಗೆ ಎಷ್ಟೊಂದು ಪ್ರಶ್ನೆಗಳಿಗೆ ಆನ್ಸರ್ ಸಿಕ್ಕಿದೆ. ನನಗೆ ಅಲ್ಲ, ಈ ಕಾರ್ಯಕ್ರಮನ ಯಾರೆಲ್ಲ ನೋಡ್ತಿದ್ದಾರೆ ಸೊ ಅವ್ರಿಗೂ ಕೂಡ ತುಂಬಾನೇ ಮಾಹಿತಿ ದೊರೆತಿದೆ ಅಂತ ಅನ್ಕೊಂತ ತುಂಬ ಧನ್ಯವಾದಗಳು ಸರ್. ತುಂಬ ಉಪಯುಕ್ತವಾದಂತಹ ಮಾಹಿತಿ ಹೇಳಿದ್ದೀರಾ ನೀವು, ಇವತ್ತು ನಮ್ಮ ಜೊತೆ ಹಂಚ್ಕೊಂಡಿದ್ದೀರಾ. ಸೊ ತುಂಬ ಖುಷಿ ಆಯಿತು ಸರ್.
ಅದು. ಇದು ನಾವು ಮಾತಾಡಿರೋದು ಬರೀ ಸಮುದ್ರದ ಒಂದು ಹನಿ ಅಷ್ಟೇ.
ಹೌದು ಸರ್,
ಇದು ಮಾತಾಡ್ತಾ ಕೂತ್ಕೊಂಡ್ರೆ ಐದಾರು ದಿನಗಳ ಕೂತ ಮಾತಾಡ್ಬೋದು. ಈ ನಮ್ಮ ಕಾರ್ಯಕ್ರಮನ ನೋಡಿರುವಂಥ ಪ್ರೇಕ್ಷಕರು ಇದನ್ನ ಬೇರೆಯವ್ರಿಗೆ ಹಂಚ್ಕೊಳ್ಳಿ, ಆಮೇಲೆ ಇದಕ್ಕೆ ಲೈಕ್ ಮಾಡಲಿ, ಕಾಮೆಂಟ್ ಮಾಡಲಿ ಅಂತ ಕೇಳ್ಕೊಳ್ತಾ ನಾನು ರೇಖಾ ಅವರಿಗೆ ಕಾರ್ಯಕ್ರಮ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.
ಧನ್ಯವಾದಗಳು.